ಇಟ್ಟು ದುಡ್ಕೊಂತ ಹೋಗೋದು ಹಿಂಗ್ರಿ. ಹಿಂಗ್ ಸಹಜವಾಗಿ ಸರಳವಾಗಿ ಹಿಂಗ್ ದುಡ್ಕೊಂತ ಹೋದಾಗ ಏನಾಗ್ತದೆ, ಇದು ಭೂಮಿ ಆಳಕ್ಕೆ ಹೋದಂಗೆಲ್ಲ ಬೀಜ ಬೀಳ್ತದೆ.
ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕೊಪ್ಪಳ ತಾಲೂಕಿನ ಕೊಪ್ಪಳ ಜಿಲ್ಲೆಯ ಹಂದ್ರಾಳ ಗ್ರಾಮದಲ್ಲಿದ್ದೀನಿ. ಅವರು ನೀವು ಭಾಳಷ್ಟು ನಮ್ಮ ಅಗ್ರಿಬ್ರ್ಯಾಂಡ್ ಚಾನಲಿನ ಸಬ್ಸ್ಕ್ರೈಬರ್ ಆಗಿರ್ಬೋದು, ವಿಡಿಯೋ ನೋಡಿದರಾಗಿರ್ಬೋದು, ಪ್ರತಿಯೊಬ್ಬರು ಕೇಳಿದ್ದು ಈ ಸೈಕಲ್ ಕೂರಿಗೆ ಮಾಹಿತಿ ಕೊಡ್ರಿ, ಸೈಕಲ್ ಕೂರಿಗೆ ಯಾವ ಥರ ಇರುತ್ತೆ, ಆಮೇಲೆ ಈ ಸೈಕಲ್ ಕೂರಿಗೆ ನಾವು ಮಾಡಿಸ್ಬೇಕು, ಎಲ್ಲಿ ಮಾಡಿಸ್ಬೇಕು, ಅಥವಾ ಎಲ್ಲಾದ್ರೂ ಕೊಡ್ತಾರ ಅಂತಾನೆ ಕೇಳ್ತಿದ್ರಿ. ಆ ಸಂಪೂರ್ಣ ಮಾಹಿತಿ ಇವತ್ತು ನಮ್ಮ ರೈತರ ಜೊತೆಗೆ ಕೊಡಿಸ್ತೀನಿ. ನಮ್ಮ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಇಲ್ಲ, ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾಕಂದ್ರೆ ರೈತರಿಗೆ ಬೇಕಾದಂಥ ಸಣ್ಣ ಸಣ್ಣ ಇವು ಎಷ್ಟೋ ಒಂದಿಷ್ಟು ಉಪಯುಕ್ತನ ಆಗ್ತವು. ಅಂಥವು ನಾನು ನನ್ನ ಸುತ್ತಮುತ್ತಿರೋ ರೈತರ ಜೊತೆಗೆ ನಾನು ನಿಮಗೆ ಸಂದರ್ಶನ ಮಾಡಿ ಮಾಹಿತಿ ಕೊಡ್ತೀನಿ. ಆ ದೃಷ್ಟಿಯಿಂದ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡ್ರಿ, ಲೈಕ್ ಮಾಡೋದು ಮರಿಬೇಡ್ರಿ, ಕಮೆಂಟ್ ಮಾಡೋದು ಮರಿಬೇಡ್ರಿ, ಜೊತೆಗೆ ಶೇರ್ ಮಾಡೋದು ಮರಿಬೇಡ್ರಿ ಅಂತ ಹೇಳ್ತಾ ಅಣ್ಣ ನಮಸ್ತೆ ಅಣ್ಣ.
ನಮಸ್ಕಾರ.
ನಿಮ್ಮ ಹೆಸರು ವಿಳಾಸ ಪರಿಚಯ ಮಾಡ್ಕೊಡ್ರಿ. ಅಲ್ಲೇ ಸಾಕಷ್ಟು ಪರಿಚಯ ಮಾಡ್ರಿ. ಇನ್ನೊಮ್ಮೆ ಪರಿಚಯ.
ನಮಸ್ಕಾರ. ನಮ್ಮ ಪರಿಚಯ ಆಲ್ಮೋಸ್ಟ್ ಅಲ್ಲಿ ನೀವೆಲ್ಲ ನಮ್ಮ ಕೋಟೇಶ್ ಅಣ್ಣವ್ರು ಒಂದ್ಸರಿ 2 ತಿಂಗಳ ಹಿಂದ್ಗಡೆ ಇದೇ ಒಂದು ಸೈಕಲ್ ವಿಚಾರವಾಗಿ ನಾವು ಒಂದು ವಿಡಿಯೋ ಮಾಡಿದ್ವಿ. ಅವ್ರು ಹೇಳಿದ್ರು ಈ ಸೈಕಲ್ನ ಪೂರ್ಣ ಮಾಹಿತಿ ಕೊಡ್ಬೇಕಾಗಿತ್ರಿ, ಹೆಂಗ್ ಮಾಡ್ಸೋದು ಅಂತೇಳಿ ಬಹಳ ಜನ ಕನ್ಫ್ಯೂಸ್ ಆಗೈತೆ. ಬಟ್ ಅವತ್ತು ಕ್ಲಿಯರ್ ಕೊಟ್ಟಿದ್ವಿ ನಿಮ್ಗೆ. ನೀವು ನೋಡ್ಬೋದು, ಅವತ್ತು ನಾವು ಮಾಡಿದ 2 ತಿಂಗಳ ಹಿಂದ್ಗಡೆ ಮಾಡಿದ ಹಾಕಿದಂತ ಬೆಳೆ ಇದು. ಇದೇ ಹೊಲ್ದಾಗನ ನಾವು ಮಾಡಿದ್ವಿ, ಸ್ಪಷ್ಟತೆ ಜನರಿಗೆ ಗೊತ್ತಾಗ್ಲಿ ಅಂತ. ಏನಾಗೈತೆ ಅಂದ್ರೆ ನಾವು ಮಡಕಿ ಮತ್ತು ಉಳ್ಳಿ ಹಾಕಿದ್ವಿ. ಅದು ಬೆಳೆ ಹೆಂಗ್ ಹುಟ್ಟೈತಿ ಹಿಂಗೈತೆ, ಅದು ಸೈಕಲ್ ಇಂದಾನೆ ಹಾಕಿರೋದು ಇದು. ಅದಕ್ಕೆ ನಾನು ಹೇಳಿದೆ ಹಂಗಾರೆ ಅದು ಅದೇ ಪ್ಲೇಸ್ಗೆ ಹೋಗಿ ಮಾಡಂಬರ್ರಿ, ಅದು ಜನರಿಗೆ ಅದು ಹೆಂಗ್ ಹುಟ್ಟಿದೆ ಅಂತ ಗೊತ್ತಾಗ್ಲಿ ಅಂತೇಳಿ ನಾವು ಕ್ಲಿಯರ್ ಆಗಿ ಅದಕ್ಕೆ ಇಲ್ಲೇ ಕರ್ಕೊಂಡ್ ಬಂದೇವ್ರಿ.
ಈ ಸೈಕಲ್ ಇಂದ ಬಿತ್ತನೆ ಮಾಡಿ ಅದು ಕ್ಲಾರಿಟಿ ಇರ್ಲಿ ಅಣ್ಣ.
ಇದ್ರದ್ದು ಮಾಹಿತಿ ನಿಮ್ಗೆ ಅವತ್ತು ಹೇಳಿದ್ದೆ, ಇನ್ನೂ ಹೆಚ್ಚಿನ ಪ್ರಮಾಣದಾಗ ಹೇಳ್ತೀವಿ ನಾವು. ಇದು ಬಂದು ಈ ನಾವು ಸೈಕಲ್ ನಿಮಗಲ್ಲಿ ಹಳೆ ಸೈಕಲ್ ರೀ. ಮತ್ತೆ ಬಹಳ ಜನ ಒಂದಿಷ್ಟು ಕಮೆಂಟ್ ಒಳಗೆ ಏನ್ ಹೇಳಿದ್ರು, ಆ ಮಕ್ಳು ಸೈಕಲ್ ಕಸ್ಕೊಂಡ್ರಿ ನೀವು ಅಂತ ಒಂದಿಷ್ಟು ಜನ ಅಂದಾರ. ನಾನು ನೋಡಿದೆ ಅದರಲ್ಲಿ ಅವ್ರ ಕಮೆಂಟ್ನಾಗ. ದಯವಿಟ್ಟು ನಾವು ಅಂತ ಕೆಲಸ ಮಾಡಿಲ್ಲ, ಮಕ್ಳು ಸೈಕಲ್ ಕಸ್ಕೊಳದಲ್ರಿ, ಅದು ರಿಪೇರಿ ಆಗಿ ಬಿದ್ದಿರೋ ಸೈಕಲ್ ತಗೊಂಡ್ರಿ ಅದ್ ನಾವು ಹೊಸ ಸೈಕಲ್. ಇದು ನೋಡಿದ್ರೆ ಗೊತ್ತಾಗ್ಬೇಕು ನಿಮ್ಗೆ, ಕೆಟ್ಟ ಹೋದ ಸೈಕಲ್ ರಿಪೇರಿ ಎಲ್ಲ ಇನ್ನೇನ್ ಬಳಸಿಲ್ಲ ಅವರೆಲ್ಲ, ಅದು ಅದು ಪಾರ್ಟ್ಸ್ ಬೇರೆ ಬೇರೆ ಆಗಿದ್ದಂತ ತಗೊಂಡು ನಾವು ಇದನ್ನ ನೋಡಿದ್ರೆ ಗೊತ್ತಾಕೈತಿ ಇದು ಹಳೇದ ರೀ ಸೈಕಲ್.
ಎಲ್ಲಾ ಕೆಟ್ಟ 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 ಹೋದ ಸೈಕಲ್.
ಅಂದ್ರೆ ನಮಗ್ ಯೂಸ್ ಆಗತ್ತೆ, ನಮಗ್ ಬೇಕಾಗಿರೋದು ಒಂದ್ ಗಾಲಿ, ಇದೊಂದ್ ಪಾಠ ಸಾಟ ಇದ್ರೆ ಸಾಕ್ ನಮಗ ಅಂತ ಸೈಕಲ್ ಬಳಸ್ಕೊಂಡಿವಿ. ದಯವಿಟ್ಟು ಆ ಅರ್ಥದಾಗ ಆ ಗಾಲಿನೂ ಬೇರೆ ಹಾಕಿವ್ರಿ ಅದಕ್ಕೆ.
ಈ ಗಾಲಿನ ಹೊರಗಡೆ ಇಲ್ದಾರ ಈಗ ಅದು
ಅದೇ ಹಿಂದ್ ಟ್ಯೂಬ್ ಇಲ್ಲ ಟೈರ್ ಅದು, ಅಂದ್ರೆ ಟ್ಯೂಬ್ಲೆಸ್ ಅದ, ಟ್ಯೂಬ್ನ ಸರಿ ಗಟ್ಟಿ ಟೈರ್.
ಅದ ಟೈರ್ ಟ್ಯೂಬ್ ಇಲ್ಲದ ಗಾಲಿ. ಗಟ್ಟಿ.
ನಮ್ಮಲ್ಲಿ ರೈತ ಕೊಪ್ಪಳ ಸಿಟಿ ಒಳಗ ಇಂತಲ್ಲಿ ವ್ಯಾಪಾರಸ್ಥರು ಬಂಡಿಗೆ ಇಂತ ಹಾಕಿರ್ತಾರೆ, ಹಣ್ಣು ವ್ಯಾಪಾರ ಮಾಡೋರು ಅವರೆಲ್ಲ, ಅದು ಪಂಕ್ಚರ್ ಆಗಂಗಿಲ್ಲ ಅಂತೇಳಿ ಇದನ್ನ ತಗೊಂಡ್ ಹಾಕಿ. ಅದಕ್ಕೆ ಇದು ಏನದಲ್ಲ ಸೈಕಲ್ದು ನಾವು ಸೈಕಲ್.
ಇಂಥ ಸೈಕಲ್ ಇದೆ ರೀ ಇದು. ಇದು ರೀ ಗಾಲಿ ರೀ ಇದು.
ಸೈಕಲ್ ಗಾಲ್ರಿ.
ಹ್ಮ್.
ವಿಶೇಷವಾಗಿ ಇದು ಹಿಂದಿನ ಗಾಲಿ ಹಾಕಿರ್ತೀವಿ ಇದಕ್ಕೆ.
ಹ್ಮ್ ಹ್ಮ್ ಹಿಂದಿನ ಗಾಲಿ.
ಈ ಹಿಂದಿನ ಗಾಲಿ ನಿಮಗೆ ಇದು ಇಲ್ಲಿ ತೋರಿಸ್ತೀನಿ ನಿಮಗೆ. ಏನಾಗಿದೆ, ಈ ಪ್ರಿವಿಲ್ ಇರ್ತೈತಿ ಹಿಂದಿನ ಗಾಲಿ ಅಂದ್ರೆ ಈ ಪ್ರಿವಿಲ್ ಇದ್ರ ನಮಗ ಈ ಬಾಕ್ಸ್ ಅನ್ನ ರೊಟೇಷನ್ ಮಾಡಕ್ ಅನುಕೂಲ ಆಗ್ತದೆ.
ಹ್ಮ್ ಹ್ಮ್. ಅನುಕೂಲ ಆಗುತ್ತೆ ರೀ.
ಅಂದ್ರೆ ನಾವು ಬೇರೆ ಎಕ್ಸ್ಟ್ರಾ ಈ ಬಾಕ್ಸ್ ರೊಟೇಷನ್ ಆದ್ರೆ ಮಾತ್ರ ನಮ್ ಬೀಜ ತಾನಾಗಿ ಹಾಕಕ್ ಸಾಧ್ಯತೆ ಐತಿ.
ಹಾಂ ರೀ.
ಆ ಉದ್ದೇಶಕ್ಕೆ ಇಲ್ಲೊಂದು ಪ್ರಿವಿಲ್ ಹಾಕ್ಸ್ತೀವಿ ನಾವು ಸೈಕಲ್ ಪ್ರಿವಿಲ್ನ ಈ ಬಾಕ್ಸಿಗೆ ಒಂದು ಪ್ರಿವಿಲ್ ಹಾಕ್ಸಿ, ಈ ಪ್ರಿವಿಲ್ಗೂ ಈ ಪ್ರಿವಿಲ್ಗೂ ಸೈಕಲ್ ಚೈನ್ ನಾವು ನೇರ ಅಡ್ಜಸ್ಟ್ಮೆಂಟಿಂಗ್ ನಮ್ಮ ಮೇಸ್ತ್ರಿ ಅವ್ರು ಮಾಡ್ಕೊಡ್ತಾರೆ ನಮಗೆ.
ಹ್ಮ್. ಅಂದ್ರ ಅಲ್ಲೊಂದು ಸಪ್ರೇಟ್ ಆಗಿ. ಹ್ಞೂ. ಹ್ಞೂ.
ಸ್ವಲ್ಪ ಆ ಕಡೆ ಈ ಕಡೆ ಕ್ರಾಸ್ ಆಗಲ್ಲ, ಸ್ಟ್ರೇಟ್ ಆಗಿ ಕೂಡ್ಸ್ಬೇಕ್ರಿ ಅದನ್ನ.
ಹಾಂ ಹಾಂ ಹಾಂ. ಸ್ಟ್ರೇಟ್ ಆಗಿರ್ತಾರೆ. ಹ್ಮ್ ಹ್ಮ್.
ಅರೇಂಜ್ಮೆಂಟ್ ಸಿಸ್ಟಮ್ ನೀಟಾಗಿ ಕೂಡ್ಸಿದ್ರೆ ಯಾವುದೇ ಚೈನ್ ಆರೋ ಸಮಸ್ಯೆ ಬರಂಗಿಲ್ಲ. ಮತ್ ಸ್ವಲ್ಪ ಅದ್ರ ಕ್ರಾಸ್ ಆದ್ರೆ ಚೈನ್ ಆರೋ ಸಮಸ್ಯೆ ಬರ್ತದೆ.
ಹ್ಮ್.
ಕೆಲವು ಜನ ಹಂಗಾತ್ ಹಿಂಗಾತ ಅನ್ನಂಗಿಲ್ಲ. ಅದ್ರ ಏನೋ ನಾವು ಕೂಡ್ಸ್ಬೇಕಾದ್ರೆ ನೀಟ್ ಕೂಡ್ಸ್ಬೇಕ್ರಿ.
ನೀಟಾಗಿ
ಅರೇಂಜ್ಮೆಂಟ್ ನೀಟಾಗಿತ್ತಂದ್ರೆ ಯಾವ ಚೈನ್ ಆರೋದು ಆ ಸಮಸ್ಯೆ ಬರಂಗಿಲ್ಲ.
ಬರಂಗಿಲ್ರಿ.
ಒಂದು ಈ ಬಾಕ್ಸ್ನಾಗ ನೀವು ಇದ್ರ ಬಾಕ್ಸ್ನಾಗ ಏನು ವಿಶೇಷ ಅಂತಂದ್ರೆ ಇದು ನೋಡ್ರಿ, ಕಬ್ಬಣ ಬಾಕ್ಸ್ ಈ ಟೈಪ್ ನೀವು ಕ್ಲೀನ್ ಆಗಿ ತೋರಿಸಿ ಯಾವ ಮೇಸ್ತ್ರಿ ಕೂಡ ಮಾಡ್ತಾರೆ ಇದನ್ನ.
ಇದು ಕಬ್ಬಣ ಬಾಕ್ಸ್.
ಅಂತ್ರಿ ಇಲ್ಲಿಂದ ಒಂದ್ ಬುಷ್ ಹಾಕೊಂಡಿದ್ರ ಕೆಳಗ್ರಿ, ಇಲ್ಲಿ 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 ಬುಷ್ ಇದು.
ಇಲ್ಲಿ ಐತಲ್ರಿ ಈ ಚೈನಕ್ಕೆ. ಹಾಂ ರೀ.
ಚೈನಕ್ಕೆ ಇಲ್ಲಿ ಒಂದ್ ಸಾಫ್ಟ್ ಒಳಗ ಇದ್ರಾಗ ಒಂದ್ ಸಾಫ್ಟ್ ಹಾಕ್ತಾರೆ ಬಾಕ್ಸಿನೊಳಗೆ. ಇದು ಇಲ್ಲಿಂದ ಇಲ್ಲೊಂದು ಹೋಲ್ ಮಾಡಿ ಈ ಟೈಪ್ ಬಾಕ್ಸ್ ಮಾಡ್ಕೊಂಡು ಈ ಟೈಪ್ ಅರ ಮಾಡ್ಬೋದು, ಚೌಕ್ ಬಾಕ್ಸ್ ಅರ ಮಾಡ್ಬೋದು.
ಹ್ಮ್ ಹ್ಮ್.
ಈ ಇದೇ ಟೈಪ್ ಅಂತೇನಿಲ್ಲ, ನಮ್ದು ಇದು ಹಳೇದು ಹಳೆ ಟ್ರ್ಯಾಕ್ಟರ್ ಕೂರ್ಗಿ ಇರೋ ಬಾಕ್ಸ್ ಅನ್ನ ನಾನು ಅಟ್ಯಾಚ್ ಮಾಡೀನಿ ಇದಕ್ಕೆ.
ನಾವ್ ಈ ಟೈಪ್ ಮಾಡ್ಕೋಬೋದು ಬಾಕ್ಸ್
ಈ ಟೈಪ್ ಮಾಡ್ಕೋಬಹುದು ಅಂತ ಇದನ್ನ ಮಾಡಿ ನಾನೇನು ಸಪ್ರೇಟ್ ಸಪ್ರೇಟ್ ಏನು ಮಾಡ್ಸಿದ್ದಲ್ಲ, ಇರೋದನ್ನ ನೋಡಿ ನಾನು ಹಿಂಗ್ ಮಾಡ್ಬೋದಲ್ಲ ಅಂತ ಮಾಡಿದ್ ಇದು ನಮಗೆ ಸಕ್ಸಸ್ ಕೆಲಸ ಮಾಡಕತ್ತೈತಿ.
ಹ್ಮ್ ಹ್ಮ್. ಹ್ಮ್, ರೆಡಿಮೇಡ್ ಬಾಕ್ಸ್ ಇತ್ತಲ್ಲ, ಅದನ್ನ ಬಾಕ್ಸ್ನ ನೀವು ಇದನ್ನ ಮಾಡ್ಕೊ
ರೆಡಿಮೇಡ್ ಬಾಕ್ಸ್ ಇರೋದನ್ನ ಇದನ್ನ ನಮ್ಮಲ್ಲಿ ನೀವು ಇದನ್ನ ಕರೆಕ್ಟ್ ಆಗಿ ತೋರಿಸಿದ್ರೆ ಇದೇನಿಲ್ರಿ, ಈ ಬಾಕ್ಸ್ ಮಾಡಲ್ ಯಾರು ಬೇಕಾದ್ರೂ ಮಾಡ್ಕೊಡ್ತಾರೆ, ಯಾರು ಬೇಕಾದ್ರೂ ಮಾಡ್ತಾರೆ.
ಯಾರು ಮಾಡ್ಕೊಡ್ತಾರೆ.
ಇದ್ರಾಗ ಏನ್ ಇರಂಗಿಲ್ಲಲ್ರಿ, ಮೇಸ್ತ್ರಿ ಎಲ್ಲ ತೋರಿಸಿರಿ ನೀವು ಈ ಟೈಪ್ ಬಾಕ್ಸ್ ಮಾಡ್ಬೇಕಾದ್ರೆ ಇದನ್ನ ಚೌಕ್ ಮಾಡಲ್ನಾಗಾರ ಮಾಡ್ಬೋದು, ಸಣ್ಣ ಇಲ್ಲ ಅಂದ್ರೆ ನಿಮ್ಗೆ ಇದು ಬಾಕ್ಸ್ ಎಕ್ಕಡಿ ಬಾಕ್ಸ ಬೇಕಂತಂದ್ರೆ ಈ ಸುಮಾರು ನಮ್ಮ ಅಣ್ಣಿಗೇರಿ ಬಿಸ್ಮಿಲ್ಲ ಕೂರ್ಗಿ ಅಥವಾ ನಡಕಟ್ಟೆ ಕೂರ್ಗಿ ಹತ್ರ ಕೂರ್ಗಿ ಏನ್ ಕಂಪನಿಗಳು ಅದಾವಲ್ಲ, ಈ ಅಣ್ಣಿಗೇರಿ ಕೂರ್ಗಿ ಅವ್ರ ಕಡೆ ಇವು ಅಕ್ಕಡಿ ಬಾಕ್ಸ್ ಸಿಗ್ತಾವ ನಿಮ್ಗೆ.
ಚೌಕ್ ಮಾಡಲಾಗಾರ ಮಾಡ್ಕೋರಿ, ಯಾವ ತರ ಮಾಡ್ಕೋರಿ. ಹ್ಮ್. ಹ್ಮ್. ಹ್ಮ್ ಹ್ಮ್.
ಇದು ಮಾಡ್ಸಕ್ ಆಗಿಲ್ಲ ಅಂದ್ರೆ ರೆಡಿಮೇಡ್ ಬಾಕ್ಸ್ ಅವ್ರ ಕಡೆ ಸಿಗ್ತಾವ, ಅವ್ರ ಕಡೆನೇ ಹೋಗಿ ತರ್ಬೋದು ನೀವು.
ರೆಡಿಮೇಡ್. ಹಾ, ರೆಡಿಮೇಡ್ ಅವ್ರ ಕಡೆ. ಹ್ಮ್. ಅವ್ರ ತಗರ ಹೋಯ್ತಿರ್ಬೋದು.
ನಿಮ್ ಕಡೆ ಇಲ್ಲಿ ನಿಮ್ಮಲ್ಲಿ ಮೇಸ್ತ್ರಿ ಮಾಡಕ್ ಬರ್ಲಿಲ್ಲ, ನಮಗಿದ ಗೊತ್ತಾಗಲ್ರಿ ಅಂತ ಅಂದ ಹಂಗೇನು ಅನ್ಸಿದ್ರ ನೀವು ಇದನ್ನ ನಮ್ಮ ಅಣ್ಣಿಗೇರಿ ಭಾಗದಾಗ ಅಲ್ಲಿ ಕೂರ್ಗಿ ಅಣ್ಣಿಗೇರಿ ಒಳಗನ ಮಾಡ್ತಾರೆ.
ಹ್ಮ್ ಹ್ಮ್. ಹ್ಮ್.
ಒಂದ್ 3 ಕೂರ್ಗಿ ಗ್ಯಾರೇಜ್ಗಳದಾವ ಅಲ್ಲಿ, ಬಿಸ್ಮಿಲ್ಲಾ ಅಂತ 2 ಇದಾವ, ಒಂದು ನಡ್ಕಟ್ಟ ಅಂತ ಅದ.
ಹ್ಮ್. ಹ್ಮ್.
ಅವರು ವಿಶೇಷ ಅವಲ್ಲ ಪ್ರಸಿದ್ಧಿ ಆಲ್ಮೋಸ್ಟ್ ಎಲ್ಲ ಗೊತ್ತಿರೋ ಅಲ್ಲಿ ಹೋಗಿ ಈ ಬಾಕ್ಸ್ ಅಂತ ತರ್ಬೋದು.
ಅದು ಆ ಬಾಕ್ಸ್ ರೆಡಿಮೇಡ್ ಸಿಗ್ತದೆ, ಮುಗ್ದ ಹೋಗ್ತಿದೆ ಕೆಲಸ ನಿಮ್ದು.
ಸಿಗ್ತಾರೆ, ಎಲ್ಲ ರೆಡಿಮೇಡ್ ಕೊಟ್ಬಿಡ್ತಾರ ಅವ್ರು.
ಹ್ಮ್
ಆ ಬಾಕ್ಸ್ ತಂದ್ರೆ ಅಂದ್ರ ನಿಮ್ಗೆ ಕಂಪ್ಲೀಟ್ ಇನ್ನೇನಿದ್ರ ಮಾಡ್ಬೇಕಾದ್ರೆ ಏನ್ ಉಳಿಯಂಗಿಲ್ಲ.
ಹ್ಮ್.
ಉಳಿದಿದ್ದ ನಮ್ಮಲ್ಲ ಮೇರ ಮೇಸ್ತ್ರಿ ಸಹಜವಾಗಿ ಮಾಡ್ಕೊಟ್ಬಿಡ್ತಾರೆ ನಿಮಗೆ. ಇಲ್ಲಿಂದ ಇಲ್ಲಿಗೆ 2 ಪಟ್ಟಿ ಮಾಡ್ಕೊಂತಾರೆ, 2 ಪಟ್ಟಿ ರೀ.
ಎರಡು ಪಟ್ಟಿ ರೀ ಗಾಲಿಗೆ ಹಾಕೊಂಡ್ರಿ.
ಇದು ಇಲ್ಲಿ ಅಡ್ಜಸ್ಟ್ಮೆಂಟ್ ಅಂತೇಳಿ ಡೈರೆಕ್ಟ್ ಶಾರ್ಟಾಗ್ ಟಚ್ ಇರೋದನ್ನ ಕಟ್ ಮಾಡಿ ನಾವೇನ್ ಮಾಡುತ್ತೆ, ಇಲ್ಲೊಂದ್ ಪಟ್ಟಿ ಹಚ್ಕೊಂಡು ಇದಕ್ಕೊಂದು ಕಡ್ದು ಬಳ್ದು ಮಾಡಕ್ರಿ.
ಹ್ಮ್. ಹೈಟ್ ಡಿಪೆಂಡ್ ಅಪಾನ್ ಹೈಟ್
ಮತ್ತೆ ಕಡ್ದ್ ಬೇಕಂದ್ರೆ ಮ್ಯಾಕ್ ಎತ್ಕೊಂಡಂಗೆಲ್ಲ ಕಡ್ದಾಗ್ತತಿ, ಇದನ್ನ ಕೆಳಗೆ ಇಳಿಸಂಗೆಲ್ಲ ಸ್ವಲ್ಪ ಬಳದಾಗ್ತದೆ.
ಬಳದಾಗತ್ತೆ.
ಆ ಅಡ್ಜಸ್ಟ್ಮೆಂಟ್ ಮಾಡ್ಬೇಕಂತೇಳಿ ಇದನ್ನ ಮಾಡಿರ್ತೇವೆ. ಇಲ್ಲಿಗೆ ಇದಕ್ಕೆ ನಟ್ ಬೋಲ್ಟ್ ಹಾಕಿ ಬಿಗ್ದೈತಿ, ಇದನ್ನ ಬಿಚ್ಕೊಳೋದು ಮತ್ತೆ ಸಾಟ ಇದನ್ನ ಬಿಚ್ಚಿಬಿಟ್ರೆ ಇದು ತೆಗೆದು ಬಿಡೋದು. ನಮಗ ಮತ್ತೆ ನಿಮ್ಮಲ್ಲಿ ನಮ್ಗ ಈಗ ಕೃಷಿ ಇಲಾಖೆದೊಳಗೆ ನಮ್ಮ ರೈತ ಸಂಪರ್ಕ ಕೇಂದ್ರದ ಕುಂಟಿ ಕೊಡ್ತಾರೆ.
ಕುಂಟಿ ಕೊಡ್ತಾರೆ.
ಅವನ್ನ ಅಂತವು ಸೈಕಲ್ ಕುಂಟಿ, ಆ ಟೈಪ್ ಕುಂಟಿ ನಾವು ಗ್ಯಾರೇಜ್ ಮಾಡ್ಕೊಂಡು ಮಾಡ್ಕೊಡ್ತಾರೆ.
ತೆಗೆದು ಕುಂಟಿಗೆ
ಕುಂಟಿ ಜೋಡಿಸ್ಬಿಡೋದ್ರಿ. ಇದನ್ನ ತೆಗಿದ್ರೆ ಇದಕ್ಕೆ ಕುಂಟಿ ಜೋಡಿಸ್ಬಿಡೋದ್ರಿ. ನಟ್ ಅದು ನಟ್ ಬೋಲ್ಟ್ ಸಿಸ್ಟಮ್ ಇರ್ತದೆ. ಹಿಂಗ ಈ ಪಟ್ಟಿ ಹಚ್ಚಿ ಒಂದು ಕುಂಟಿ ಮಾಡಿರ್ತಾರೆ, ಎರಡು ಪಟ್ಟಿ ರೀ, ಆ ಕಡೆ ಈ ಕಡೆ ತಾಳು ಒಂದು ಹಾಲಕ್ ಬಡಿದಿರ್ತಾರೆ. ಇನ್ ಕಿತ್ತ ಅದನ್ನ ಜೋಡಿಸ್ಕೊಂಡು ನೀವು ಈ ಕಾಯಿ ನಿಯಂತ್ರಣ ಮಾಡಕ್ ಅದನ್ನ ಉಪಯೋಗಿಸಬಹುದು.
ಮತ್ತೆ ಏನಂದ್ರೆ ಕೂರ್ಗಿನ ಹತ್ತಿರ
ಕೂರ್ಗಿನ ಆತ್ರಿ. ಇದನ್ನ ಬಿಚ್ಚಿಟ್ಬಿಟ್ರೆ ಈ ಪೈಪ್ ಇದನ್ನ ಬಿಚ್ಚಿಟ್ರೆ ಬಾಕ್ಸ್ ನಾವು ಇದನ್ನ ವೆಲ್ಡ್ ಮಾಡ್ಸೀನಿ. ಕೆಲವೊಂದ್ಸಲ ಇದನ್ನ ಬೇಕಾದ್ರೆ ಬಿಚ್ಚಿಡಂಗ್ ಮಾಡ್ಬೋದು.
ಇದನ್ನ ಇದಕ್ಕೆ ವೆಲ್ಡನ
ವೆಲ್ಡ್ ಮಾಡ್ಸಿವ್ರಿ ನಾವು ಅಷ್ಟೇ. ಇಲ್ಲಿಂದ ಎರಡು ರಾಡ್ಗಳು ಅಳಗಾಡಬಾರ್ದು ಅಂತ ಉದ್ದೇಶಕ್ಕೆ ನಾನು ಯಾವ್ದೋ ಅಲೇಜ್ಮೆಂಟ್ ತಪ್ಪಬಾರ್ದು ಅಂತ ಫಿಕ್ಸ್ ಮಾಡಿವಿ.
ಅಂದ್ರೆ ಅದು ಒಳಗಾಡಬಾರ್ದು.
ಅದೇನು ವಜ್ಜನ ಅನ್ಸಂಗಿಲ್ಲ.
ಇಲ್ಲಿಂದ ಏನಾಯ್ತು?
ಇದು ಅದೇ ರೀ, ಇದು ಏನಾಗ್ತತಿ, ಈ ಕಡೆ ಈ ಕಡೆ ಲಾಕ್ ಮಾಡಕತ್ ಮಾಡ್ರೆ ಇದೊಂದ್ ಜಾಮ್ ಆಗೈತ್ರಿ ಅದು. ಅಂದ್ರೆ ಎರಡು ಹೋಲ್ ಇರ್ತತಿ. ಒಂದೇ ಇದ್ರೊಳಗ ನಮ್ ಟ್ರ್ಯಾಕ್ಟರ್ ಯೂಸ್ ಆಗತ್ತೆ. ಇದು ನಮಗ್ ಇಲ್ಲಿ ಸೈಕಲ್ ಒಂದೇ ಹೋಲ ಯೂಸ್ ಆಗತ್ತೆ, ಜಾಗ ಆಗತ್ರಿ. ಈ ಟೈಪ್ ಇದು ನೋಡ್ರಿ, ಇಲ್ಲಿ ಪ್ಲೇಟ್ಗಳಂತ ಈ ಟೈಪ್ ಕಟ್ ಪ್ಲೇಟ್ ಒಂದು ತಗಡ ತಗೊಂಡು ನೀವು ಇದಕ್ಕೆ ನಮ್ಮ ಕಾಳಿಗೆ ತಕ್ಕಂಗ್ ಹೋಲ್ ಹಾಕೋಬೇಕು.
ಅಂದ್ರ
ಇದು ಇದ್ರಾಗ ಏನಾಗ್ತದೆ, ತೊಗರಿ ಹಿಡಿತೈತಿ, ಈ ಕಡೆ ಜೋಳ ಹಿಡಿತೈತಿ, ಅದ್ರ ಮೆಕ್ಕೆಜೋಳ ಹಿಡಿಯಂಗಿಲ್ಲ.
ಜೋಳ ಐತೈತಿ. ಅಂದ್ರ ಅದ್ರ ಸೈಜ್ ಮೇಲೆ
ಸೈಜ್ ತಕ್ಕಂಗ್ ನಾವ್ ಇಲ್ಲಿ ಹೋಲ್ ಮಾಡ್ಕೋಬೇಕ್ರಿ. ನಮ್ಮಲ್ಲಿ ಗ್ಯಾರೇಜ್ದಾಗ ಹೋಗಿ ಅವ್ರಿಂತ ಹೋಲ್ ಹಾಕಿ ಕೊಟ್ರಿ ಅಂತಂದ್ರ ಕಾಳು ಎಳಿಯುವಷ್ಟು. ಈಗ ನೀವು ಅದ್ರಾಗ ಹೋಲ್ ಕನ್ಫರ್ಮ್ ಆಗ್ಬೇಕಂದ್ರೆ ಏನೋ ಒಂದಲ್ಲಿ ಹೋಗಿ ಹೋಲ್ ಹೊಡ್ಸುದ್ರಿ, ಅದ್ರ ಬೀಜ ಹಾಕಿ ನೋಡ್ಬೇಕು.
ಹ್ಮ್
ಈಗ ಗೊಂಜೋಳ ಹಾಕ್ಬೇಕಾ, ನೀವು ಗೊಂಜೋಳ ಬೀಜ ಅದು ದಾಟ್ತಂದ್ರೆ ಇಲ್ಲಿ ಬೀಳ್ತದ ಲೆಕ್ಕ.
ದಾಟ್ಸ್ಬೇಕು, ದಾಟುತ್ತಾ ಇಲ್ಲ.
ಅಂದ್ರೆ ಕಂಫರ್ಟ್ ಆಗಿ ದಾಟ್ಬೇಕ್ರಿ, ಸರಳವಾಗಿ ಬಿದ್ದು ಬಿಡ್ಬೇಕು ಅದು.
ಅದನ್ನ ಎಲ್ಲಿ ಇಡ್ತಾರೆ?
ಅದನ್ನ ಈಗ ತಗೊಂಡು ಇಲ್ಲಿ ಏನಿರ್ತೈತ್ರಿ ನಮ್ಮಲ್ಲಿ ನೋಡ್ರಿ, ಇಲ್ಲಿ ಒಂದ್ ಕೆಳಗ ಹೋಲ್ ಇರ್ತೈತಿ. ಈ ಪೈಪ್ ಏನ್ ಹಾಕಿರ್ತೀವಲ್ಲ ನಾವು, ಈ ಪೈಪ್ ಹಾಕಿದಲ್ಲಿ ಇಲ್ಲಿ ಒಂದ್ ಕೆಳಗ ಹೋಲ್ ಇರ್ತೈತಿ ರಬ್ಬರ್ ಕೆಳಗಡೆ.
ಕಾಣುತ್ತೆ.
ರಬ್ಬರ್ ಕೆಳಗಡೆ ಈ ಬಾಕ್ಸಿಗೆ ಹೋಲ್ ಮಾಡಿರ್ತಾನೆ. ಈ ನಾವು ಯಾವ ಬೀಜ ಹಾಕ್ತಿವಿ ಇದನ್ನ ಈಗ ನೋಡ್ರಿ, ಈ ಕಡೆ ನಾನು ಇದಕ್ಕೆ ಈ ಬೀಜ ಹಾಕ್ತೇನಲ್ಲ, ಈ ಪ್ಲೇಟ್ ಅನ್ನ ಇದ್ರ ಕೆಳಗೆ ಇದನ್ನ ತಗೊಂಡು ಈ ಜಾಗ ಬಿಟ್ಟಿರ್ತಾನ್ರಿ, ಹಿಂಗ್ ದಬ್ಬುದ್ರಿ ಹಿಂಗ. ಮುಗೀತ್ರಿ.
ಅದ್ ಆ ಜಾಗದಾಗ ಕಾಳು
ಈ ರಬ್ಬರ್ ರೊಟೇಷನ್ ಆಗ್ತದ್ರಿ.
ಕಾಳಿಗೆ.
ಈಗ ನಾವ್ ಹಿಂಗ್ ತಿರುಗಿಸ್ತಾ ಇಲ್ಲಿ ಹಿಂಗ್ ತಿರುಗಿದಂಗ ರಬ್ಬರ್ ರೊಟೇಷನ್ ಆಗ್ತದೆ. ಒಂದ್ಸರಿ ರಬ್ಬರ್ ಏನ್ ಮಾಡ್ತದ್ರಿ, ಆ ಪ್ಲೇಟ್ ಹೋಲಿನ ಇಲ್ಲಿ ರೊಟೇಷನ್ ಆಗ್ತದೆ.
ಈ ರೊಟೇಷನ್ ಮಾಡಿದಾಗ ಇಲ್ಲಿ ರೊಟೇಷನ್ ಆಗುತ್ತೆ. ಅವಾಗ ಕಾಳನ್ನ
ಕಾಳನ್ನ ಇದು ನೀವು ಬೀಜನ ಅದು ಏನ್ ಮಾಡ್ತತಿ, ಒಂದ್ಸರಿ ಆ ಹೋಲನ್ನ ಮುಚ್ಚುತ್ತ ಮತ್ ಕಾಳು ತಗೊಂಡು ಹೋಲಿಗೆ ಕೆಡತತಿ.
ಒಮ್ಮೆ ಒಮ್ಮೆ ಮುಚ್ಕೊಂತೈತಿ, ಒಮ್ಮೆ ತೆಗಿತೈತಿ.
ಇದ್ರೊಳಗ್ ಬೀಜ ಹಾಕೊಂಡ್ಬಿಡದ್ರಿ. ಇದ್ರೊಳಗ್ ಬೀಜ ಹಾಕ್ಬಿಡೋದು ನಾವು. ಯಾವ ಬೀಜನ ಹಾಕ್ರಿ ಅದ್ರ ತಕ್ಕಂಗ ಪ್ಲೇಟ್ ಹಾಕ್ಬೇಕು ಅಷ್ಟೇ. ಇದು ಈ ಗಾಲಿ ತಿರುಗಿಸಿದಂತಂದ್ರೆ ಈ ಚೈನ್ ರೊಟೇಷನ್ ಆಗ್ತತಿ, ಇಲ್ಲಿ ಈ ಸಾಫ್ಟ್ ರೊಟೇಷನ್ ಆದಂಗೆಲ್ಲ ಇಲ್ಲಿ ಕಾಳು ಬೀಳ್ತೈತಿ.
ಇಲ್ಲಿ ಚೈನ್ ರೊಟೇಷನ್ ಆಗುತ್ತೆ, ಈ ಚೈನ್ ರೊಟೇಷನ್
ಇದು ಇದ್ರಲ್ಲಿ ಏನ್ ನಾವೇನು ಡೀಸೆಲ್ ಖರ್ಚು ಮಾಡ್ಬೇಕಾಗಿಲ್ಲ, ಪೆಟ್ರೋಲ್ ಖರ್ಚು ಮಾಡ್ಬೇಕಾಗಿಲ್ಲ. ಸಹಜವಾಗಿ ಈ ಸೈಕಲ್ ಹಿಂಗ್ ನೀವ್ ಹೆಂಗ್ ದುಡ್ಕೊಂತ ಹೋಗ್ತೀರಿ, ಇಟ್ ದುಡ್ಕೊಂತ ಹೋಗೋದು.
ಹಂಗ್
ಹಿಂಗ್ರಿ ಹಿಂಗ್ ಸಹಜವಾಗಿ ಸರಳವಾಗಿ ಹಿಂಗ್ ದುಡ್ಕೊಂತ ಹೋದಾಗ ಏನಾಗ್ತತಿ, ಇದು ಭೂಮಿ ಆಳಕ್ಕ ಹೋದಂಗೆಲ್ಲ ಬೀಜ ಬೀಳ್ತೈತಿ.
ಬೀಜ ಬೀಳುತ್ತಾರೆ.
ಈ ಅಂದ್ರೆ ಇಲ್ಲಿ ಈ ಬೀಳೋ ಕಾಳಿಗೆ ನಾವು ಇಲ್ಲಿ ಪೈಪ್ ಹಚ್ಕೊಂಡಿರ್ತೀವಲ್ರಿ, ಇಲ್ಲಿಂದ ಪೈಪ್ ತಗೊಂಬಂದ್ ಇಲ್ಲಿ ಒಂದು ತಾಳ್ ಮಾಡಿ ತಾಳ ಹಿಂದ್ಗಡೆ ಒಂದು ಪೈಪ್ ಮಾಡಿರ್ತೀವಿ. ಇದು ಕಾಣ್ತದ ನೋಡ್ರಿ.
ಇದಕ್ಕೆ ಇಲ್ಲಿ ಕಾಳಿಗೆ
ಇದ್ರಾಗ ಈ ತಾಳು ಮಣ್ಣು ಇದು ಇದ ಶೇಪ್ನಾಗ ಮಾಡ್ಬೇಕ್ರಿ ಇದನ್ನ. ಅಂದಾಗ ಮಾತ್ರ ಇದು ಮಣ್ಣು ಒಳ್ಳಿ ಮುಚ್ಚದ್ರೊಳಗನೆ ಈ ಕಾಳು ಬಿದ್ದಿರ್ತೈತಿ.
ಈ ಕಾಳು ಬಿದ್ದಿರ್ತದೆ ಮತ್ತೆ ಹಿಂದೆ ಏನಾದ್ರೆ ಅದು ಸ್ವಲ್ಪ
ಅಂದ್ರೆ ಈ ಒಳ್ಳಿ ಮಣ್ಣು ಬಿದ್ದಿರ್ತೈತಿ ಕಾಳಿನ ಮ್ಯಾಗ. ಇಂಥದ್ದೊಂದು ವೇಸ್ಟ್ ಪ್ಲೇಟ್, ಇದಕ್ಕೊಂದ್ ಎರಡು ಹೋಲ್ ಹಾಕ್ಯಂಡ್ ಇದ್ರ ಹಿಂದ್ಗಡೆ ದಾರಾನ ಹಾಕ್ರಿ, ತಂತಿ ನಾವು ದಾರ ಕಟ್ಟಿನಿ, ತಂತಿನೂ ಕಟ್ಬೋದು ನೀವು.
ಹ್ಮ್ ಹ್ಮ್
ಇದೇನ್ ಮಾಡ್ತದ, ಸಾಫ್ ಮಾಡ್ತದೆ ಮಣ್ಣನ್ನ, ಸಾಲ್ ಮುಚ್ಚೋ ಪ್ರಯತ್ನ ರೀ. ಅದೇ ಹಿಂಗ್ ಸಾಲ ಬೀಜದ ಮೇಲೆ ಮಣ್ಣು ಮುಚ್ಚತೈತಿ. ಅದಕ್ ಮತ್ತೆ ಕೆಲವೊಂದ್ ಜನ ರೈತರು ಹಿಂಗ್ ಕಾಲ್ ಮುಚ್ಚಿ ಅಂತ ಹೋಗ್ತಾರ. ಆ ಕೆಲಸ ಆಗಬಾರ್ದು, ಸುಮ್ ಸರಳ ಸುಮ್ ತಿರ್ಕೊಂಡು ಹೋದಾಗ ಆ ಪ್ಲೇಟ್ ಮುಚ್ತೈತ್ರಿ ಅದು.
ಅದ್ರ ಮಧ್ಯೆ ಬೇಡ.
ಅಂದ್ರೆ ನೋಡ್ಬೋದು ನೀವು ಹಿಂಗ್ ಮುಚ್ತೈತಲ್ಲ. ಹಂಗಾಗಿ ಏನಾಗ್ತೈತಿ, ಅದು ಆ ಬೀಜದ ಮೇಲೆ ಮಣ್ಣು ಬಿದ್ದಾಗ ಅದು ಹುಟ್ಟಕ್ಕೆ ಅವಕಾಶ ಸಿಗ್ತೈತೆ.
ಹ್ಮ್ ಹ್ಮ್ ಅದು ಹಸಿನ ಆರಲ್ಲ.
ಹಂಗ ಓಪನ್ ಆಗಿತ್ತಂದ್ರ ಹಸಿ ಆರಿ ಅದು ಬೀಜ ಹುಟ್ಟಂಗಿಲ್ಲ. ಈಗ ನಾವೇನ್ ಮಾಡ್ಬೇಕು, ಭೂಮಿ ಒಳಗೆ ಅದು ಬೀಜ ಬಿದ್ಮೇಲೆ ಅದ್ರ ಮೇಲೆ ಮಣ್ಣು ಬೀಳ್ಬೇಕು, ಅಂದ್ರೆ ಹುಟ್ಟತತಿ.
ಆ ಉದ್ದೇಶಕ್ಕೆ
ಆ ಉದ್ದೇಶಕ್ಕೆ ಅದನ್ನ ಮಾಡ್ತೇವೆ. ಅಂದ್ರ ಇದೇನಾಗ್ತದೆ ಅಂದ್ರೆ ಇಡೀ ಹೊಲ ಬಿತ್ತದಲ್ಲ, ಸ್ವಲ್ಪ ಸ್ವಲ್ಪ ಇದ್ರೆ ಹಾಕಬಹುದು ನೀವು.
ಅಗ್ಡಿ ಹಾಕದ,
ಅಕ್ಕಡೆ ಹಾಕೋದು, ಬೀಜ ಬೆಳೆ ಒಳಗೆ ಅಕ್ಕಡೆ ಹಾಕೋದು ಅಲ್ಲ.
ಅಗ್ಡಿ ಹಾಕೋದು ಅಂದ್ರೆ ಮೊದ್ಲೇ
ನೀವು ಮತ್ತೇನಾದ್ರು ತೋಟಗಾರಿಕೆ ಬೆಳೆ ಮಾಡಿದ್ರೆ ಸ್ವಲ್ಪ ಸ್ವಲ್ಪ ನಾನು ಒಂದು 10 ಸಾಲ ಹಾಕ್ಯಂತೀರ ಹಾಕ್ಯಬಹುದು.
ಹಾಕೋಬೋದ್ರ.
ನಿಮ್ ಸಾಲಿನ ಅಂತರ ತಕ್ಕಂಗೆ ನಿಮ್ಗೆ ಹೆಂಗ್ ಅನುಕೂಲ ಆಗ್ತೈತಿ, ನಮ್ಗೆ ಇಷ್ಟ ಬೇಕಪ್ಪ ಅಂದ್ರೆ ಅದ್ರಾಗ ಬಿತ್ಕೋಬಹುದು, ಏನ್ ತೊಂದ್ರೆ ಇಲ್ಲ. ಮೊದಲು ಭೂಮಿ ಸ್ವಚ್ಛ ಇಟ್ಕೊಂಡು ಆನಂತರ ಹಾಕ್ಯಬಹುದು.
ಓ, ಮೊದ್ಲು ಭೂಮಿ ಸ್ವಚ್ಛ ಇಟ್ಕೊಂಡ್ರೆ ನೀವು
ಅಂದ್ರ ವಿಶೇಷ ವಿಷಯ ಯಾಕಂತಂದ್ರಿ, ಅದಕ್ಕೆ ಹಿಂದೆ ಹರಗೋಕಿರಂಗಿಲ್ಲ.
ಹ್ಮ್ ಹ್ಮ್
ಕಸ ಇದ್ದೆಲ್ಲ ಹಾಕಿದ್ರೆ ಕಸದ ಜೊತೆ ಬೀಜ ಹುಟ್ಟಂಗಿಲ್ಲ, ಹುಟ್ಟಿದ್ರು ಅದು ಹೇಳಂಗಿಲ್ಲ.
ಹೇಳಂಗಿಲ್ಲ.
ಮೊದಲು ಸ್ವಚ್ಛ ಮಾಡಿ ಇಟ್ಕೊಂಡು ಇದನ್ನ ಅದ್ರಾಗ ನೀವು ಎಷ್ಟು ಬೇಕು ನಿಮಗ ಅಷ್ಟು ಹಾಕೋಬಹುದು.
ಯಾಕಂದ್ರೆ ನಡುವೆ ಹೋಗೋದಲ್ರಿ, ಎರಡು ಬೆಳೆಗಳ ಮಧ್ಯೆ ಹೋಗೋದು ಅದು.
ಬೆಳೆ ಮಧ್ಯೆ ಹೋಗೋದಲ್ರಿ. ನಾವೇನ್ ಮಾಡಿರ್ತೀವಿ, ಉಳ್ಳಾಗಡ್ಡಿ ಯಾವ ನಿಮ್ಗೆ ಹಿಂದಿನ ವಿಡಿಯೋದಾಗ ತೋರಿಸಿದ್ದೀವಿ ನಾವು.
ಹ್ಮ್ ಹ್ಮ್
ನಮಗೆ ಉಳ್ಳಾಗಡ್ಡಿ ಇತ್ತು, ಉಳ್ಳಾಗಡ್ಡಿ ಒಳಗ ನೋಡ್ರಿ ಈಗ ಈ ಸುತ್ತಿಗೆ ಬಿತ್ತು. ಈಗ ಉಳ್ಳಾಗಡ್ಡಿ ತಕೊಂಡ್ ನಾವೀಗ ಒಂದ್ 15-20 ದಿವಸ, ಒಂದ್ ತಿಂಗಳ ಆಯ್ತು ಭಾಳ ಅಂದ್ರಿ.
ಹ್ಮ್ ಹ್ಮ್
ಒಂದ್ ತಿಂಗಳದಾಗ ನಮ್ಗೆ ಊಟಕ್ಕೆ ಅವಕಾಶ ಇದೆ. ಈ ಬೆಳೆ ಹಿಂಗ್ ಇರ್ತಿರ್ಲಿಲ್ಲ ಒಂದ್ ತಿಂಗಳದಾಗಿದ್ರೆ.
ಇವೆರಡರ ಮಧ್ಯೆ ಉಳ್ಳಾಗಡ್ಡೆ ಇತ್ರಿ ಅದ.
ಉಳ್ಳಾಗಡ್ಡಿ ಇತ್ತು, ಆ ಕಡೆ ಒಂದ್ ಸಾಲ ಈ ಕಡೆ ಒಂದ್ ಸಾಲು.
ಹ್ಮ್ ಹ್ಮ್
ಆ ಉಳ್ಳಾಗಡ್ಡಿ ನಾವು ಇದು ಸಣ್ಣದಿದ್ದ ಉಳ್ಳಾಗಡ್ಡಿ ಕಿತ್ಕೊಂಡ್ಬಿಟ್ವಿ, ಕಿತ್ಕೊಂಡು ಎತ್ತಿಲ್ ಎಡಿ ಹೊಡೆದ್ ಬಿಟ್ವಿ.
ಇದ್ರ ಮಧ್ಯೆ ಇರೋದು ಉಳ್ಳಾಗಡ್ಡಿ, ಉಳ್ಳಾಗಡ್ಡಿ ಕಾಣುತ್ತೆ.
ಉಳ್ಳಾಗಡ್ಡಿ ಅದು ಅಲ್ಲಿಂದ ಅಲ್ಲಿಂದ ಕಾಣ್ತಾ ನಿಮಗೆ ವಿಶೇಷ ಕಾಣಕ. ಅದನ್ನ ತಕೊಂಡ ಮೇಲೆ ಏನಾಗಿದೆ, ಇದನ್ನ ಎಡಿ ಹೊಡೆದ್ ಬಿಟ್ಟ ಇದು ಮಡಕಿ ಮತ್ತ ಆ ಕಡೆ ಉಳ್ಳಿ
ಮಡಿಕೆ. ಹ್ಮ್ ಹ್ಮ್ ಇದಕ್ಕಲ್ಲೇ ಸಪ್ರೇಟ್ ಮಾಡ್ಬೇಕಿದ್ರ ಇದನ್ನ ಉಳ್ಳಾಗಡ್ಡಿ ತೆಗೆದು ಮಾಡ್ಬೇಕಂದ್ರೆ ಲೇಟ್ ಆಕೈತೆ.
ತೆಗೆದು ಮಾಡಕ್ ನಮಗ ಮಳೆ ನಿಗಾ ನಾವು ಮಳೆ ಆಶ್ರಿತ ಇದು.
ಹಾ ಹಾ
ಅವಾಗ ನಮಗ ಒಂದ್ ತಿಂಗಳಿಂದ ಇನ್ನು ಒಂದ್ ತಿಂಗಳಿಂದ ಕಡೆ ಎಲ್ಲಿತ್ರಿ ಮಳೆಗಾಲ ಇರಂಗಿಲ್ಲ.
ಮಳೆಗಾಲ ಇರೋದೇ ಇಲ್ರಿ.
ನಾವೇನ್ ಮಾಡ್ಬೇಕು, ಹಸಿ ಆದಾಗನ ಆ ಪ್ರಕೃತಿ ಯಾವಾಗ ಏನ್ ಕೊಡ್ತೈತೆ ಅವಾಗ ನಾವ್ ಎಲ್ಲ ಮಾಡ್ಕೊಳಕ್ ಕಲ್ತಿರ್ಬೇಕು.
ಹ್ಮ್
ನಾವು ಮಳೆ ಆಶ್ರಿತ ರೈತರಾದವ್ರು.
ಹ್ಮ್ ಹ್ಮ್ ಅದು ಹೆಂಗೆ?
ಅದ ಮಳೆಗಾಲ ಇದ್ದಾಗ ನಾವು ಭೂಮಿ ಬೀಜ ಹಾಕ್ಬೇಕು. ಅದೊಂದ್ ತತಿ ರೀ. ಈಗ ತತಿ ಮೀರಿ ಇದಕ್ಕಿಂತ ಹಿಂದೆ ಇನ್ನೂ ಒಂದ್ ತಿಂಗಳ ಹಿಂದ್ಗಡೆ ಹಾಕಿದ್ರೆ ನಾನು ಇಷ್ಟೊತ್ತಿಗೆ ಸಣ್ಣ ಸಣ್ಣ ಇರ್ತಿತ್ತು, ಇನ್ಮೇಲೆ ಕಾಯಿ ಹಿಡಿಯಕ್ ಅವಕಾಶ ಸಿಗ್ತಿರ್ಲಿಲ್ಲ.
ಸಣ್ಣ ಸಣ್ಣ ಈ ಚಳಿಗೆ ಕಾಯಿ ಹಿಡಿದು ಬಿಡುತ್ತೆ.
ಯಾಕಂದ್ರೆ ಚಳಿ ಕಾಯಿ ಹಿಡ್ಕೊಂಡ್ಬಿಡ್ತೈತ್ರಿ. ಮತ್ತೆ ಈಗ ನಮ್ಮಲ್ಲಿ ವಾಡಿಕೆ ಐತೆ, ಎಳ್ಳಮಾಸಿಯಿಂದ ಎಳ್ಕಾಡ್ ಬಿಸಿಲು ಅಂತ. ಅಂದ್ರೆ ಬಿಸಿಲು ಜಾಸ್ತಿ ಹಾಕೊಂತ ಹೋಗತಿ.
ಹೋ, ಬಿಸಿಲು ಜಾಸ್ತಿ ಆಗುತ್ತೆ.
ಆ ಬಿಸಿಲು ಜಾಸ್ತಿ ಆದ ಬೆಳೆ ಕುಂಟಿತ ರೀ, ಬೆಳವಣಿಗೆ ಕುಂಠಿತ ಹಾಕ್ಯಂತ ಹೋಕತಿ.
ಹ್ಮ್
ಅಂದ್ರೆ ಭೂಮಿ ತಂಪು ತೇವಾಂಶ ಕಡಿಮೆ ಆಕತಿ.
ಯಾಕಂದ್ರೆ ಮಳೆ ಆಶ್ರಿತ ಇರೋದ್ರಿಂದ ತೇವಾಂಶ ಕಡಿಮೆ ಆಕತಿ, ಅದು ಬೆಳೆ ಕುಂಠಿತ ಆಕತಿ. ಅದಕ್ಕೆ ನಾವು ಹಸಿ ಇರೋದ್ರೊಳಗನ ಹಾಕೊಂಡ್ವಿ ಅಂದ್ರೆ ಒಂದ್ ತಿಂಗಳು ಅದಕ್ಕೆ ಬೆಳೆಯಕ್ಕೆ ಅವಕಾಶ. ಇತ್ಲ ಒಂದ್ ತಿಂಗಳು 2 ತಿಂಗಳದಾಗ ಏನಾಕತಿ ಬೆಳಿತೈತಿ. ಈಗ ಒಳ್ಳೆ ಅವಕಾಶ, ಹೂವು ಕಾಯಿ ಸ್ಟಾರ್ಟ್ ಆಗೈತಿ, ನೋಡ್ಬೋದು ನೀವು ಅದ್ರಾಗ ಆಲ್ರೆಡಿ ಕೆಳಗಡೆ ಕಾಯಿ ಸ್ಟಾರ್ಟ್ ಆಗೈತಿ.
ಹೌದ್ ಹೌದ್ರಿ, ಹೂ ಕಷ್ಟ.
ಅಂದ್ರೆ ಇದೇನ್ ನಾವು ಮನೆಗೆ ತಿನ್ನಕ ಕಾಯಿ ನೋಡಿ, ಸಣ್ಣ ಸಣ್ಣದಾಗಿ ಕಾಯಿ ಕಾಣ್ತೈತಿ, ಹೂವು ಐತೆ. ಹಿಂಗ ನಮಗೇನ್ರಿ ದನಕ್ಕ, ನಮ್ಮಲ್ಲಿ ರೈತರು ನಾವು ದನಕ್ಕೆ ಒಟ್ಟು ಆಗ್ಬೇಕು, ನಮ್ಮ ಹೊಟ್ಟಿ ಕಾಳು ಆಗ್ಬೇಕು, ಪಡ ಆಗಿರ್ತಿತ್ತು.
ಸುಮ್ನೆ ಬಿಟ್ಟಿದ್ರೆ ಹೊಲ ಪಡ ಆಗಿರ್ತೈತಿ.
ಎಣ್ಣೆ ಬೆಳೆ ಅಂತ ಇನ್ ಬೆಳ್ಕೊಂಡೇವಿ.
ಆ ಕಡೆ ಹುಳ್ಳಿ ಸಿಗುತ್ರಿ.
ಇವತ್ತು ಎಷ್ಟೋ ಕಡೆ ರೊಕ್ಕ ಕೊಟ್ಟು ರೈತರು ಆದವ್ರು ಕೊಂಡ್ಕೊಂಡ್ ತಿನ್ಬಾರ್ದು, ನಮ್ಮ ಹೊಲ್ದಾಗ ನಾವ ಬೆಳ್ಕೊಂಡ್ ತಿನ್ಬೇಕ್ರಿ. ಆ ಒಂದು ವಿಚಾರಕ್ಕೆ ಏನು ಉಳ್ಳಿ ಅದು ಮಾರಕಂತ ಬೇಡ, ನಮಗ್ ತಿನ್ನಕ್ ಬೇಕಲ್ರಿ.
ಬೇಡ. ಅಲ್ರಿ, ಇವಾಗ ಒಂದಕ್ಕೆ ಒಂದ್ ಸೇರ್ ಮಡಕಿ ತೊಗೊಳಕ್ ಹೋದ್ರ ಸುಮಾರು 200 ರೂಪಾಯಿ ಐತ್ರಿ.
ಮಡಕಿ 20 ಐತ್ರಿ. ಯಾಕ್ರಿ ನಾನು 10 ಸಾಲ ಹಾಕೇವಿ ಈಗ ನಾವು ಇದ್ರಾಗ ಒಂದ್ ಸುಮಾರು ಒಂದು ಗೊಬ್ಬರ ಚೀಲ ಮಡಕಿ ಹಾಕತ್ ನಮಗೆ ಒಂದ್ ವರ್ಷ ನಮ್ಮ ಪೂರ್ತಿ ತಿನ್ಬೋದು ನಾವು, ಒಟ್ಟಾಗುತ್ತೆ ದನಕ್ಕ.
ಗೊಬ್ಬರ. ಓ, ಮತ್ತೆ ಜೊತೆಗೆ ಒಟ್ಟಾಗುತ್ತೆ.
ದನಕ್ಕೆ ಇದು ಮಡಕೆ ಒಟ್ಟು ವಿಶೇಷ. ಇವೆಲ್ಲ ಏನಾಕ ಒಂದಿಷ್ಟು ಇತ್ತೀಚಿನ ದಿನಮಾನದಾಗ ಒಂದಿಷ್ಟು ದನಕ್ಕೆ ಇವಂತ ಒಟ್ಟು ಸಿಗಂಗಿಲ್ರಿ.
ಸಿಗಂಗಿಲ್ರಿ, ಹುಳಿ ಒಟ್ಟು ಸಿಗವಲ್ರಿ, ಮಡಕೆ ಒಟ್ಟು ಸಿಗವಲ್ರಿ.
ಬಂದ್ಬಿಟ್ಟವಿ ಶೇಂಗಾ ಬಂದವ್ರಿ. ಶೇಂಗಾದೊಳಗನ ಯಾವ್ಯಾವ ಇದು ವಿವಿಧ ಜಾತಿ ಬಂದವು. ಅದ್ರಲ್ಲಿ ಏನಾಗತಿ, ಶೇಂಗಾದೊಳಗನ ಈ GTVT ಅಂತ ಏನೋ ಒಂದ್ ಬಂದೈತಿ, ಅದು ಟೇಸ್ಟ್ ಇರಂಗಿಲ್ಲ. ಇಳುವರಿ ಜಾಸ್ತಿ ಬರಕತ್ತೈತಿ, ಟೇಸ್ಟ್ ಇಲ್ಲ.
ಟೇಸ್ಟ್ ಇವೆಲ್ಲ ಜವಾರಿ.
ಜವಾರಿ ತಳಿಗಳಲ್ರಿ ಇದು. ಮಡಿಕೆ ಒಟ್ಟು ಅಂತ ಯಾರು ದನಕ್ಕಷ್ಟೆಲ್ಲ ಅಷ್ಟು ಕೊಡಕ್ ಆಗೋದಿಲ್ಲ. ಹಂಗಾಗಿ ಏನಾಗತಿ, ಇಂಥವೆಲ್ಲ ಬೆಳ್ಕಂತ ಹೋಗೋಣ ಅಂತ ಒಂದ್ ಕಾನ್ಸೆಪ್ಟ್. ಹಳೇದನ್ನ ಹಳೆ ಸೊಗಡನ್ನ ಸ್ವಲ್ಪ ಉಳ್ಸ್ಕೊಂತ ಹೋಗೋದ್ರಿ, ಅದರಿಂದ ಆರೋಗ್ಯ ಐತೆ ಅಂತ ನನ್ಗ ಅನಿಸಿಕೆ.
ಆರೋಗ್ಯನ ಐತಿ, ಆದಾಯನ ಐತಿ.
ಆದಾಯ ಒಂದ್ ಸೈಡ್, ಆರೋಗ್ಯ ಒಂದ್ ಸೈಡ್. ಹಿಂದಿನ ನಮ್ ರೈತರು ಏನ್ ಮಾಡಿದ್ರ, ಪ್ರತಿಯೊಬ್ರು ಮನ್ಯಾಗ ಅಕಡಿ ಕಾಳು ಬೆಳಿತಿದ್ರಿ ಅವಾಗ. ಅಂದ್ರೆ ಅವಾಗ ಯಾರಿಗೆ ದುಡ್ಡಿನ
ಅವಶ್ಯಕತೆ ಇದ್ದಿಲ್ಲ ಅಷ್ಟು.
ಇದ್ರು ದುಡ್ಡು ಮಾಡ್ಬೇಕಂತ ವಿಚಾರ ಇರ್ಲಿಲ್ರಿ ಅವ್ರಿಗೆ. 2 ಎತ್ತು, ಒಂದ್ 2 ಎಮ್ಮೆ, ನಾವು ಹೊಟ್ಟಿಗೆ ಊಟ, ಒಳ್ಳೆ ಆಹಾರ ತಿಂದ. ಆದ್ರೆ ಅವ್ರಿಗೆ ಇದುವರೆಗೆ ಅವ್ರಿಗೆ ಯಾವ್ದು ಕಾಯಿಲೆಗಳಿಲ್ಲ.
ಕಾಯಿಲೆ ಇಲ್ರಿ ಎಷ್ಟೋ
ನಾವು ಇವತ್ತು 30 ಕ್ರಾಸ್ ಮಾಡಿವಿ, ನಮ್ಮ ಕೈ ನೋವು ಕಾಲು ಅಂತ ಬರ್ತಾವ.
ಕಾಲ 30ಕ್ಕೆ.
ಅಂದ್ರೆ ನಮ್ 30ಕ್ಕ ಬರಾಕತ್ತೇವ್ರಿ, start ಆಗ್ಯಾವ.
ಹೌದ್ ಹೌದ್ರಿ, ಶುಗರ್ ಸ್ಟಾರ್ಟ್ ರೀ, BP start, 40ಕ್ಕೆ 40.
ಕಾರಣ ಇಷ್ಟ, ನಾವು ಇಂಥವು ಬೆಳೆ ಬೆಳೆಯಾಕತ್ತೀವಿ. ಎಲ್ಲ ಇಳುವರಿ ಜಾಸ್ತಿ ಬರ್ತೈತಿ, ಅದ್ರೊಳಗೆ ಪೋಷಕಾಂಶ ಇರಂಗಿಲ್ಲ. 6 ತಿಂಗಳು ಬೆಳೆ ಜೋಳ ತಿಂತಿದ್ರ ಅವಾಗ, ನಾವು 4 ತಿಂಗಳು ತಿನ್ನಾಕತ್ತೀವ್ರಿ. ಅದ್ರೊಳಗೆ ಇನ್ನೊಂದ್ ಸ್ವಲ್ಪ ಅರ್ಜೆಂಟ್ ಬರೋ ಯಾವ ಅದಾವನ್ರಿ ಅಂತ ಕೇಳಾಕತ್ತೀವಿ.
ಹಂಗಾಗಿ ನಾವೇ ಹೆಂಗ್ ಮಾಡ್ಕೋಬೇಕನ್ನಕ್ ಈ ಸೈಕಲ್ ಕೂರಿಗೆ ಹೆಲ್ಪ್.
ಅದಕ್ರಿ ಇಂಥವಕ್ಕೆಲ್ಲ ಯೂಸ್ ಆಕತಿ. ನಮ್ಮ ಇಂಥವೆಲ್ಲ ಸಣ್ಣ ಪುಟ್ಟ ಉಳ್ಸ್ಕೊಂಡ್ ಹೋಗಕ್ ಇದ್ರ ಜೊತೆಗೆ ಇದು ಏನದಲ್ಲ, ಒಬ್ಬ ರೈತನಿಗೆ ಇಂಥ ಕೆಲಸಗಳಿಗೆ ಬಹಳ ಉಪಯುಕ್ತ ಐತಿ. ನಾನಂತೂ ಇದ್ರಾಗ 100% ಇದ್ರನ್ನ ಉಪಯೋಗ ತಗೊಂಡಿ. ಇದು ಎಲ್ಲರಿಗೂ ಉಪಯೋಗ ಆಗುತ್ತ. ಇದನ್ನ ಮಾಡಿದ ಮೇಲೆ ಅವ್ರಿಗೆ ಅದು ಗೊತ್ತಾಗೈತಿ. ನಾನು ಹೇಳೋದಕ್ಕಿಂತ ಅದು ಮಾಡಿದ್ರಂದ್ರ ಅವ್ರಿಗೆ ಉಪಯೋಗ ಮಾಡಿದಾಗ ಅವ್ರಿಗೆ ಗೊತ್ತಾಗತ್ತೆ ಅದ್ರ ಬೆಲೆ ಏನಂತ. ಬಟ್ ಒಂದ್ ಇದೇನಲ್ಲ, ಯಾರು ಯಾರು ವಿಚಾರ ಮಾಡೋದ್ರಿಂದ ಇದು ಯಾವ್ದೋ ಹೊಸ ತಗೊಂಡ ಅದು ಮಾಡೋದ ಏನಂತಿಲ್ಲ.
ಏನಿಲ್ಲ.
ನಾನು ಸ್ಪಷ್ಟ ಮಾಹಿತಿ, ನಾನೇನು ಒಂದಿಷ್ಟು ಜನ ಕಮೆಂಟ್ ಕೇಳಿದೀನಿ, ದಯವಿಟ್ಟು ಎಲ್ಲ ನಮ್ಮ ಸನ್ಮಿತ್ರರಿಗೆ ಇದನ್ನ ಸ್ಪಷ್ಟ ತಿಳ್ಕೊರಿ ಅಷ್ಟ. ನಾನೇ ನೀವು ಬೈದ್ರೆ ನಾ ಬೇಯಂಗಿಲ್ಲ, ನೀವು ಬೇಯೋದು ನಮಗೆ ಅದಕ್ಕೆ ಬಹಳ ಪಾಪ.
ಇಲ್ಲ, ನಾವ್ ರೈತರು ಬಿಡ್ರಿ ನಾವ್.
ನೀವು ಅದೇನ್ ನಿಮ್ ಮಿಸ್ಟೇಕ್ ಆಗೈತೆ, ಬರೀ ನಿಮ್ದ ಹೇಳ್ರಿ, ಇದ್ರ ಸೈಕಲ್ ಮಾಹಿತಿ ಹೇಳ್ರಿ ಅಂತ ಹೇಳಿ. ಸ್ವಲ್ಪ ವಿಡಿಯೋ ಶಾರ್ಟ್ ಆಗಿ ಆಗೈತೆ ಅದು. ಈಗ ಸ್ಪಷ್ಟ ವಿಡಿಯೋ ಐತೆ. ಈ ಗಾಲಿನೂ ನಿಮ್ಗೆ ಗೊತ್ತಾಗ್ಯದ. ಒಂದ್ ಸೈಕಲ್ ಗಾಲಿ ಹಿಂದಿಂದು, ಈ ಸೈಕಲ್ ಮುಂದಿನ ಸಾಟ ಕಟ್ ಮಾಡ್ಕೊಂಡು ಇದನ್ನ ಅಡ್ಜಸ್ಟ್ ಮಾಡೋದು ಅಂತ ನಿಮಗೆ ಸ್ಪಷ್ಟ.
ಒಂದ್ ಇನ್ನು ಮುಂದಿನ ಹಿಂದಿನ ಗಾಲಿನ ಮುಂದೆ ಇಟ್ಕೊಂಡು ಅದಕ್ಕ ಇದು ಮಾಡ್ಕೊಂಡು.
ಹಿಂದಿನ ಗಾಲಿ ಮುಂದೆ ಹಾಕ್ಬೇಕು. ನೆನಪಿರ್ಲಿ ಅಂತ. ಅದ ಅಂದ್ರ ಪ್ರಿವಿಲ್ ಇರ್ತತಿ, ಇನ್ ಮುಂದಿನ ಗಾಲಿ ಪ್ರಿವಿಲ್ ಕೂಡ್ಸಕ್ ಬರೋದಿಲ್ಲ ಅಂತ ಅಷ್ಟೇ ರೀ. ಆಕ್ಸಲ್ ಕಡಿಮೆ ಇರ್ತೈತ್ರಿ ಅದು.
ಹ್ಮ್
ಅದು ಅಟ್ಯಾಚ್ಮೆಂಟ್ ಪ್ರಿವಿಲ್ ಇರ್ತೈತಿ ಹಿಂದಿನ ಗಾಡಿ ಗಾಲಿಗೆ. ಆ ಗಾಲಿಗೆ ನಾವು ಈ ಪ್ರಿವಿಲ್ ಹಾಕ್ಯಂಡು ಇದನ್ನ ಅಟ್ಯಾಚ್ಮೆಂಟ್ ಮಾಡ್ಕೊಂಡ್ಬಿಟ್ರೆ ಸ್ಪಷ್ಟ ಇರ್ತೈತಿ, ಕರೆಕ್ಟ್ ಕೆಲಸ ಆಗ್ತೈತಿ.
ಹ್ಮ್ ಬಾಕ್ಸ್ ಅಂಕರ್ ಅದು ಸೈಜ್ ಬೇಕಾದ್ರ
ಬಾಕ್ಸ್ ನಿಮ್ಗೆ ಅವರು ಚೌಕನ ಮಾಡ್ಕೋಬಹುದು, ಈ ಟೈಪ್ ಸೆಕೆಂಡ್ ಹೆಂಗ್ ಬರ ಮಾಡ್ಕೋಬಹುದು.
ನೀವ್ ಯಾವ ತರ ಮಾಡ್ಕೋರಿ.
ಏನ್ ಅದ್ರಾಗ ವಿಶೇಷ ಸಾಫ್ಟ್ ಹಾಕೊಂಡಿರ್ತಾರೆ ಕೆಳಗೆ.
ಹ್ಮ್
ಸಾಫ್ಟ್ ಹಾಕೊಂಡು ಇಲ್ಲಿ ಒಂದು ಬುಷ್ ಕುರ್ಸಿ ಅಂತಾರ ಅಥವಾ ಬೇರಿಂಗರ ಕೂರ್ಸ್ಕೋಬಹುದು ಒಳಗ.
ಹ್ಮ್ ಹ್ಮ್ ಹ್ಮ್
ಸಣ್ಣ ಸಣ್ಣ ಬೇರಿಂಗ್ ಸಿಗ್ತಾವ.
ಹ್ಮ್
ಈ ಕಡೆ ಒಂದ್ ಈ ಕಡೆ ಒಂದ್ ಬೇರಿಂಗ್ ಕೂರ್ಸಿ ಅದು ಸಾಫ್ಟ್ ಹಾಕಿ ಇಲ್ಲಿ ಹೊರಗಡೆ ಲಾಕ್ ಮಾಡ್ಬಿಟ್ರೆ ಮುಗಿತ್ರಿ. ಅದಕ್ಕೆ ಪ್ರವಿಲ್ ಕೂಡ್ತತಿ.
ಹ್ಮ್
ಪ್ರಿವಿಲ್ ಕೂಡ್ಸ್ಬಿಟ್ರೆ ಅದು ಅಲ್ಲೇ ಸಾಫ್ಟ್ ಕೆಲಸ ಮಾಡ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಈ ಸಾಫ್ಟಿಗೆ ಎರಡು ಹಿಂಗ್ ಹೋಲ್ ಹಾಕಿರ್ತಾರೆ ಇಲ್ಲಿ ಇನ್ನೊಂದು. ಈ ಹೋಲ್ ಹಾಕಿ ಇದಕ್ಕೆ ಎರಡು ಮಳೆ ಹಾಕ್ತಿವಿ, ಈ ಕಡೆ ಒಂದು ಈ ಕಡೆ ಒಂದು.
ಹ್ಮ್
ಆ ಮಳೆಗೆನ ಈ ರಬ್ಬರ್ನ ಜೋಡ್ಸೋದು.
ಜೋಡ್ಸ್ಕೊಂಡ್ರಿ. ಆ ಮಳಿಗೆ ರಬ್ಬರ್ ಜೋಡ್ಸ್ಕೊಂಡ್ರೆ ರಬ್ಬರ್ ಏನ್ ಮಾಡುತ್ತ?
ಒಂದ್ ಸೈಡ್ ರಬ್ಬರ್ನ ಈ ಸೈಡ್ ಇದ್ದಿದ್ದನ್ನ ಕಿತ್ ಈ ಕಡೆ ಇಂದ ಈ ಕಡೆ ಹಾಕದ್ರಿ. ಅಂದ್ರ ಆ ಶೇಪ್ನೆ ಹಾಕ್ಬಾರ್ದು. ಒಂದ್ ಈ ಕಡೆ ಇರ್ತೈತಿ, ಒಂದ್ ಈ ಕಡೆ ಹಾಕಿರ್ತೈತಿ ರಬ್ಬರ್.
ಅಂದ್ರ ಅಪೋಸಿಟ್ ಆಗಿತ್ತಂದ್ರ
ಅಪೋಸಿಟ್ ಹಾಕಿದ್ರೆ ರಬ್ಬರು ಎರಡು ಶೇಪ್ ಆಗ್ತೈತಿ ಅದು. ಒಮ್ಮೆ ಹಿಂಗ್ ಈ ಕಡೆ ಡೊಂಕು ಈ ಕಡೆ ಇದಾಗಿರ್ತದಲ್ಲ, ಒಮ್ಮೆ ಎತ್ತುದು ಒಮ್ಮೆ ಇಳಿಸೋದು ಮಾಡೋದು.
ಹ್ಮ್ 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 ಒಮ್ಮೆ ಎತ್ತಿ ಕಾಳನ್ನ ಮ್ಯಾಕ.
ಆಮೇಲೆ ಕಾಳನ್ನ ದುಡ್ಕೊಂಡು ಯಾವ ಹೋಲಿಗೆ ಹಾಕ್ತತಿ.
ಹ್ಮ್
ಅದೇ ಮತ್ತೆ ಒಬ್ಬೊಬ್ರು ಇತ್ತೀಚೆಗೆ ಮತ್ತೆ ಬೇರೆ ಸಿಸ್ಟಮ್ ಅನ್ನು ಮಾಡ್ಬೋದು. ಅದು ಚಕ್ರದ ಕೂರ್ಗಿ ಬಂದ ಬಾಕ್ಸ್, ಆ ಬಾಕ್ಸ್ ತಗೊಂಡು ನೀವು ಚಕ್ರ ಹಾಕಿದ್ರ ಅದು ಚಕ್ರನ ಕಾಳು ಎತ್ತಿ ಹಾಕ್ತತಿ.
ಹ್ಮ್ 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 ಹ್ಮ್
ಸ್ವಲ್ಪ ಇದು ಏನದಲ್ಲ ಇರೋದನ್ನ ಮಾಡಿರೋದು ನಾವು ಈ ಮೆಥಡ್ನೇ ಮಾಡಿದ್ವಿ.
ಹ್ಮ್ ಹ್ಮ್ ಅಂದ್ರೆ ನೀವು ಇದ್ದಿದ್ದಾಗ ಉಪಯೋಗ ಮಾಡ್ಕೊಂಡಿದ್ರಿ, ವೇಸ್ಟ್ ಅನ್ನ ತಗೊಂಡು ಇದ್ದಿದ್ರೆ ಉಪಯೋಗ ಮಾಡ್ಕೊಂಡು.
ಅದು ಇನ್ನು ಮುಂದುವರೆದ ಭಾಗದಾಗ ಅದನ್ನು ಮಾಡ್ಬೋದು. ಇದ್ದಿದ್ದು ಉಪಯೋಗ ಮಾಡಿರೋ ನಾನು ಯಾವ್ದೋ ಹೊಸ ತಗೊಂಬಂದಿಲ್ಲ. ನನಗೆ ಏನ್ ಕಾನ್ಸೆಪ್ಟ್ ಇದು ಕಂಡಿದ್ದು ಒಂದ್ ಹಳೆ ಬಾಕ್ಸ್ ನಮ್ಮ ತಲೆ ವಿಚಾರ ಬಂದಿತ್ತು ಹಂಗ, ಇದನ್ನ ನಾವು ಸೈಕಲ್ನಾಗ ಮಾಡಿದ್ರೆ ಹೆಂಗ್ ಅನುಕೂಲ ಆಗ್ಬೋದಾ ಅಂತೇಳಿ ಅದು ಹಂಗ ಅನಿಸ್ದಾಗ ನಾವು ಇದು ನಮಗ ಅದು ಅಚಾನಕ ನಾನು ಒಂದು ಗ್ಯಾರೇಜ್ದಾಗ ಹಿಂಗ್ ನೋಡಿದಾಗ ಇದೊಂದು ಸಿಕ್ತು, ನಮ್ಗೆ ಬೇಕು ಕೊಡ್ರಿ ಅಂತ ಇಸ್ಕೊಂಡ್ ಬಂದಿದ್ದೆ.
ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ಹೇಳಿ ಹಿಂಗ್ ಇದು ಮಾಡ್ಬೇಕಂತ ನನಗೆ ಕಾನ್ಸೆಪ್ಟ್ ತಲೆಯಾಗ ಬಂದೈತಿ, ಇದನ್ನ ಮಾಡ್ಕೊಡ್ರಿ ಅಂತಂದ್ರೆ ಅದು ಏನ್ ನೀವು ಹೇಳ್ರಿ ನಾ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು ಮೇಸ್ತ್ರಿ ಅವ್ರು. ಮತ್ ನಾನ್ ಮಾಡಿದ್ದಲ್ಲ, ಮೇಸ್ತ್ರಿ ಅವರ ಮಾಡಿರ್ತಾರೆ. ಬಟ್ ಅದು ನಾನು ಇದ್ರದ್ದು ಏನೋ ಹಿಂಗ್ ಮಾಡ್ಬೇಕಂತ ನನ್ನ ತಲೆಯಾಗ ಬಂದ್ ವಿಚಾರ ಇದು.
ಹ್ಮ್
ಅವ್ರಿಗೆ ಹೇಳಿದ್ದೆ ನಾನು ಹಿಂಗ ಹಿಂಗ ಮಾಡ್ಬೇಕು ಇದನ್ನ ಅಂತ ಹೇಳಿದಾಗ ಅವ್ರು ನಾವ್ ಹೇಳ್ದಂಗೆ ಮಾಡಿದ್ರು. ಅವತ್ತು ಇವತ್ತು ಅದನ್ನ ನೀಟಾಗಿ ಮಾಡ್ಕೊಟ್ರು ಅವ್ರು.
ಹ್ಮ್
ಅವ್ರನ್ನೂ ಇವತ್ತು ಅಪ್ರಿಷಿಯೇಟ್ ಮಾಡ್ಬೇಕು ನಾವು, ಯಾಕಂದ್ರೆ ನಾ ಹೇಳಿದ ಕೆಲಸ ನೀಟಾಗಿ ಮಾಡ್ಕೊಟ್ರು, ಹೆಲ್ಪ್ ಆಗಿದೆ.
ಅವ್ರ ಹೇಳಿದ್ ಮಾಡಿದ್ಕು ಹೆಲ್ಪ್ ಆದಕ್ಕೆ ಅದು ಇಷ್ಟ ಪ್ರಚಾರ
ಈಗ ನಾನು ವಿಚಾರ ನನಗೆ ಬಂದೈತಿ ಅಂದ್ರೆ ಅದನ್ನ ಕಾರ್ಯರೂಪಕ್ಕೆ ತಂದು ಕೊಟ್ರು ಅವ್ರು, ತಂದು ಕೊಟ್ರು ಅವ್ರು.
ತಂದ್ ಕೊಟ್ರ ಅವ್ರಲ್ರಿ.
ಹಿಂಗ ಮಾಡ್ಬೇಕಂದ್ರೆ ಆಯ್ತು, ಅವ್ರಿಗೆ ಆಸಕ್ತಿ ವಹಿಸಿದ್ರು ಅವ್ರು.
ಅನ್ನ ನಿಮ್ ವಿಚಾರಕ್ಕೆ ಸ್ಪಂದನೆ ಅವ್ರಿಂದ ಆಗೈತೆ.
ಅದಕ್ಕೆ ಇದ್ರಾಗ ಏನ್ ನಮಗೆ ಬಹಳ ರೊಕ್ಕ ಕೊಟ್ಟಿಲ್ಲ, ನಾನು ಆಸಕ್ತಿ ವಹಿಸಿ ನಿಮಗೆ ನೀವು ಹೇಳಿರೆಲ್ಲ ಮಾಡ್ತೀವಿ ಅಂತ ಅವ್ರು ಆಸಕ್ತಿ ವಹಿಸಿ ಮಾಡಿಕೊಟ್ರ.
ಹ್ಮ್ thanks ಹೇಳದಾರ.
ಹಂಗಾಗಿ ಅವ್ರಿಗೆ ಈ ಟೈಮ್ದಾಗ ಅಭಿನಂದನೆ ಹೇಳ್ಬೇಕು ನಾವು. ಹಿಂದಿನ ವಿಡಿಯೋದಾಗ ನಮ್ಗೆ ಅದು ಸ್ವಲ್ಪ ಹೇಳಕ್ ಅನುಕೂಲ ಆಗಿಲ್ಲ. ಇದು ಮಾಡ್ಯಾರ, ಇದನ್ನ ಮಾಡ್ತಾರ. ಪ್ರತಿಯೊಬ್ಬ ವೆಲ್ಡಿಂಗ್ ಗ್ಯಾರೇಜ್ ಮೇಸ್ತ್ರಿನೂ ಇದನ್ನ ಮಾಡ್ತಾನೆ. ಅವ್ರಿಗೆ ಏನ್ ಚಾಲೆಂಜ್ ಕೆಲಸ ಅಲ್ರಿ ಇದು. ಇದನ್ನ ನೋಡ್ಬೇಕಷ್ಟೇ ಅವ್ರು ಸ್ಪಷ್ಟಾಗಿ ಇದ್ ನೋಡಿದ್ರೆ ಮಾತ್ರ 100% ಎಲ್ಲಿ ಯಾರು ಮಾಡ್ತಾರೆ.
ಫಸ್ಟ್ ಫಸ್ಟ್ ನೋಡಿದ್ರೆ ಬಂದ ಬಿಡ್ರಿ.
ಯಾಕಂದ್ರೆ ಎಂತೆಂತ ಏನೇನೋ ಮಾಡುವಂತ ವ್ಯವಸ್ಥೆ ಇದೇನ್ ದೊಡ್ಡದು ಕಾಣಿಸಿಲ್ಲ ಇದ್ರಾಗ.
ದೊಡ್ಡದಲ್ರಿ
ಅದ್ರ ಏನಿಲ್ಲ, ಅವ್ರಿಗೆ ಏನದು ಸ್ಪಷ್ಟಾಗಿ ಗೊತ್ತಾಗಿಲ್ಲ ಅಂತ ಅಂದ್ರಲ್ಲ, ಈ ಸರಿ ಇದನ್ನ ನೋಡ್ರಿ, ಇನ್ನೊಂದ್ ಸ್ವಲ್ಪ ಫೋಟೋ ಬೇಕಾದ್ರೆ ಅವ್ರಿಗೆ ಇನ್ನೊಂದ್ ಬಿಟ್ಟು ಇನ್ನೊಂದು ಹಾಕ್ರಿ ನೋಡ್ಲಿ, ಅದು ಸ್ಪಷ್ಟ ಐತಿ, ಏನು ಅದ್ರಾಗ ದೊಡ್ಡದಾಗಿಲ್ಲ.
ಸ್ವಲ್ಪ ಗೊತ್ತಾಗಿಲ್ಲ. ಹ್ಮ್
ಈ ಬಾಕ್ಸ್ ರೆಡಿ ಮಾಡ್ಕೊಂಡು ಉಳಿದೆಲ್ಲ ಅವ್ರು ರೆಡಿ ಮಾಡ್ತಾರೆ.
ನೋಡ್ರಿ ಸ್ನೇಹಿತರೆ, ಈಗ ನಮ್ಮನ್ನ ಬಹಳಷ್ಟು ಜನ ಕೇಳಿದ್ದಿದ ಒಂದು ಸೈಕಲ್ ಕೂರಿಗೆ ಅನ್ಕೂಡ ನಾವು ಸೈಕಲ್ ಇದ್ ಮಾಡಿಲ್ಲ. ನಾವು ನೋಡ್ರಿ ಇಲ್ಲಿ ಒಂದು ಹ್ಯಾಂಡ್ಲರ್, ಹ್ಯಾಂಡ್ಲಿಗೆ ಅದಕ್ಕೆ ಒಂದು ಇದು ಜೋಡ್ಸ್ಕೊಂಡಾರ ಅದ, ಅದನ್ನ ಇಲ್ಲಿ ಬಂತ್ರಿ, ಅದು ಫಿಟ್ ಆಯ್ತ್ರಿ. ಇದು ಒಂದು ಬಾಕ್ಸ್ ರೀ. ಇದು ಹಿಂದಿನ ಗಾಲಿ ರೀ. ಹಿಂದಿನ ಗಾಲಿಗೆ ಅದು ಫ್ರೀ ವೀಲ್ ಇರುತ್ತಲ್ಲ, ಆ ಫ್ರೀ ವೀಲನ್ನ ಸ್ಟ್ರೇಟ್ ಆಗಿ ಅವ್ರು ಆ ಬಾಕ್ಸಿಗೆ ಒಂದು ಕೂಡ್ಸ್ಕೊಂಡಾರ, ಈ ತರ ಕೂಡ್ಸ್ಕೊಂಡಾರ. ಅದೇನಾಗುತ್ತೆ ಅಲ್ಲಿ ಒಳಗೆ ರಬ್ಬರ್, ಈ ಬಾಕ್ಸ್ ನಲ್ಲಿ ರಬ್ಬರ್ ರೊಟೇಷನ್ ಆಗುತ್ತೆ. ನೀವು ಅದು ಒಂದರಲ್ಲಿ ಏನಾಗುತ್ತೆ, ಕಾಳು ಎತ್ತಿ ಹಾಕ್ತೈತಿ. ಇಷ್ಟೇ ಇದೆ, ಕಾಳಲ್ಲಿ ಮುಂದೆ ಬರುತ್ತೆ. ಈ ತರ ನಾವು ಬಿತ್ತನೆ ಮಾಡುವಂತ ಸೈಕಲ್ ರಿಪೇರಿ ಮಾಡೋದು ರೆಡಿ ಮಾಡ್ಕೊಂಡಿರೋದು. ಇಲ್ಲಿ ಕೂರ್ಗಿ ಅಲ್ಲಿಂದ ಇದು ಬರುತ್ತೆ, ಅದು ಪೈಪ್ ಐತಲ್ಲ ಅಲ್ಲಿಂದ ಕಾಳು ಬರುತ್ತೆ. ಇಲ್ಲಿ ಅದನ್ನ ಕೂರ್ಗಿ ಟೈಪ್ ಮಾಡ್ಕೊಂಡೈತಿ, ಅದನ್ನ ಎತ್ತಿ ಬಿಟ್ರಿ. ಈ ತರ ಅದನ್ನ ನಾವು ಬಿತ್ತುವಾಗ ಕೂರ್ಗಿ ಮಾಡ್ಕೋಬಹುದು. ಮತ್ತೆ ಇಲ್ಲ ನಾವು ಕಳೆ ನಿರ್ವಹಣೆ ಮಾಡ್ಬೇಕಂದಾಗ ಅಲ್ಲಿ ಆ ಇದನ್ ತೆಗೆದು ನಾವು ಬೇರೆ
ಅವ್ರ ಅಳತೆಗೆ ತಕ್ಕಂಗ ಒಂದ್ ಕುಂಟಿ ಮಾಡ್ಕೊಂಡು ಈಗ ಸೈಜ್ ರೀ, ನಮ್ ತಮ್ಮ ಸಾಲಿನ ಸಾಲ ಎಷ್ಟು ಬೇಕ ಆ ಸೈಜಿಗೆ ಕುಂಟಿ ಮಾಡ್ಸ್ಕೊಂಡ್ಬಿಟ್ರಿ. ಒಂದ್ ಹಿಂದ್ಗಡೆ ಒಂದ್ ಪೈಪು, ಆ ಪೈಪ್ ಎರಡು ರಾಡ್ ಇಡ್ಸ್ಕೊಂಡು ಅದು ಒಂದು ಬ್ಲೇಡ್ ಹಾಕೊಂಡ್ಬಿಡೋದ್ರಿ ಮುಂದೆ.
ಅದು
ಹಾಕೊಂಡು ಅವ್ರ ಅಳತೆಗೆ ಸಾಲಿಗೆ ಅಳತೆ ತಕ್ಕೊಂಡು ಕುಂಟಿ ಮಾಡ್ಸ್ಕೊಬೋದು.
ಕುಂಟಿ ಮಾಡಿಸಿದ್ರೆ ಕಳೆ ತೆಗಿಯೋ ಕುಂಟಿನ ಆಗುತ್ತೆ.
ಅವ್ರವ್ರ ನಮ್ ಕೆಲವೊಂದ್ ಕಡೆ ಭಾಗದಾಗ ಕೆಲವೊಂದ್ ಸೈಜ್ ಇರ್ತೈತಿ.
ಈಗ ಅವರು ಏನ್ ಮಾಡಿದ್ರೆ ಈ ತರ ನೋಡ್ರಿ ಮಡಕೆನ, ಅದೇ ಹಸಿ ಆರಿಂದ ಅಂದ್ರ ಉಳ್ಳಾಗಡ್ಡಿ ತೆಗೆದ್ಮೇಲೆ ಏನಾರ ಮಾಡಿದ್ರೆ ಈ ಮಡಕೆ ಇರ್ತಿದ್ದಿಲ್ಲ. ಅದೇ ಆ ಉಳ್ಳಾಗಡ್ಡಿ ಇರೋತ್ಲೆ ಅವ್ರು ಮಾಡಿರೋದ್ರಿಂದ ಈಗ ನೀವು ನೋಡ್ಬೋದು ಅದ ಬೆಳೆನ ಇಲ್ಲಿ ಅಲ್ಲೇ ಕಾಯಿ ಎಲ್ಲ ಸಿಗ್ತೈತಿ. ಅವ್ರಿಗೆ ಏನಂದ್ರ ನಮ್ಮ ಒಂದು ಗೊಬ್ಬರ ಚೀಲ ಸಿಗಲ್ರಿ ನಮಗ. ಇವತ್ತೇನಾರ ಒಂದ್ ಸೇರ್ ಮಡಿಕೆ 200 ರೂಪಾಯಿ ಐತ್ರಿ. ಆ ಕಡೆ ಹುಳ್ಳಿನ ಅಷ್ಟೇ ಐತಿ. ಇದು ನಮಗ ಒಳ್ಳೆ ಊಟಕ್ಕೆ, ಯಾಕಂದ್ರೆ ನಾವು ಆ ಸಾವಯವದಲ್ಲೇ ಬೆಳಿತೀವಲ್ಲ, ಹಿಂಗಾಗಿ ನಾವು ಇದೇ ಬೀಜನ ಇಡ್ತೀವಿ, ಮತ್ತೆ ಇದೇ ಬೀಜನ ವಾಪಸ್ ಬಿತ್ತನೆ ಮಾಡಕ್ಕೆ ಬರ್ತಾ ಮತ್ತೆ ಊಟ ಮಾಡಕ್ಕೆ ಆಗುತ್ತೆ ಅಂತ ಹೇಳ್ತಾ ಈ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಶೇರ್ ಮಾಡೋದು ಮರಿಬೇಡ್ರಿ. ಆದ್ರೆ ಇನ್ನಿಷ್ಟು ಬೇಕಾದ್ರೆ ಇನ್ನೊಮ್ಮೆ ಬೇಕಾದ್ರೆ ಇನ್ನೊಮ್ಮೆ ಕೇಳ್ರಿ, ಮಾಹಿತಿ ಕೊಡ್ತೀವಿ ಅಂತ ನಾ ಹೇಳ್ತೀನಿ.
ಸ್ಪಷ್ಟತೆ ಕೊಟ್ಟಿದೀವಿ. ಆದಷ್ಟು ಏನಂತ ಸಮಸ್ಯೆ ಬಂದ್ರೆ ಇನ್ನೊಂದು ಸ್ವಲ್ಪ ಟೈಮ್ ತಗೊಂಡು ಅದನ್ನ ಗಮನ ಇಟ್ಟು ಪೂರ್ಣ ನೋಡ್ರಿ, ಅದು ಅರ್ಥ ಆಗ್ತತಿ. ಒಬ್ರು ಮೇಸ್ತ್ರಿ ತೋರಿಸ್ರಿ, ಸ್ಪಷ್ಟ ಅರ್ಥ ಆಗತ್ತೆ. ಅದು ಅದ್ರಾಗ ಏನ್ ಬ್ರಹ್ಮವಿದ್ಯೆ ಇಲ್ಲ, ಅಗದಿ ಸ್ಪಷ್ಟ ಅದ. ತೋರಿಸ್ರಿ, ಮಾಡಿಸ್ಕೋಬಹುದು, ಪ್ರತಿಯೊಬ್ರು ಮಾಡಿಸ್ಕೋಬಹುದು. ಇದ್ರ ಯೂಸ್ 100% ಯೂಸ್ ಬರುತ್ತೆ. ಇದು ಉಪಯೋಗ ಬಂದಿಲ್ಲ ಅಂದ್ರೆ ನೀವು ಉಪಯೋಗ ಬಂದಿಲ್ಲ ಅನ್ನೋರೇ ಇಲ್ಲ, ಯಾಕಂದ್ರೆ ಉಪಯೋಗ ಬರ್ತೈತಿ. ದಯವಿಟ್ಟು ಎಲ್ಲರಿಗೆ ಧನ್ಯವಾದಗಳು. ಮತ್ತೆ ಪಾಪ ಅವರಿಗೆ ಈ ನಿಮ್ಮ ಸಲುವಾಗಿ ಇವತ್ತು ಮತ್ತೊಮ್ಮೆ ಬಂದು ನಮ್ಮನ್ನ ಭೇಟಿ ಮಾಡಿ ಇದನ್ನ ಸ್ವಲ್ಪ ವಿಡಿಯೋ ಕ್ಲಾರಿಟಿ ಕೊಡ್ರಿ ಅಂತ ಅಂದಿದ್ದಕ್ಕೆ ನಾವ್ ಇವತ್ತು ಅದ್ರ ಸಲುವಾಗಿ ನೀವು ಎಲ್ಲರಿಗೂ ಇದನ್ನ ಕ್ಲಾರಿಟಿ ಕೊಡೋಣ ಅಂತ ಒಂದು ವಿಡಿಯೋ ಮಾಡಿ. ಧನ್ಯವಾದಗಳು ಎಲ್ಲ ರೈತರಿಗೆ.
ಎಲ್ಲ ಕೆಲಸ ಮುಗಿಯಿಂದ ಈ ಥರ ಮನೆಗೆ ದಬ್ಕೊಂಡು ಹೋಗಕ್ಕೆ ಈಸಿ ಆಗಿರಿ.
ಈ ಥರ ದಬ್ಕೊಂಡು ಈ ಮುಗಿದ ಮೇಲೆ ಇದನ್ನ ಹಿಂಗೆ ಮುಂದಿಂದ ಒಯ್ಯಕ್ಕೆ ಅನುಕೂಲ ಆಗಲ್ರಿ.
ಹ್ಞೂ ಹ್ಞೂ ಹಾಂ
ಒತ್ಕೊಂಡು ಹೋಗಕ್ಕೆ ಭಾರ ಆಕತಿ. ಸುಮ್ಮನೆ ಹಿಂಗೆ ಹಿಡ್ಕೊಂಡು ಒಳ್ಳೆ ರೊಟೇಷನ್ ಹಿಂಗೆ ಉಲ್ಟಾ ಹಿಂಗೆ ಹಿಡ್ಕೊಂಡು ಡಬ್ಬನ ಹಿಂಗೆ ದಬ್ಕೊಂತ ಹೋಗ್ಬಿಡುದ್ರಿ ನಾವು.
ಹಾಂ ಹಾಂ ಹಾಂ
ಈ ಸೈಕಲ್ ಕುಂಟಿ ಕೂಡ ಅದಾದ್ರೆ ಹಿಂಗೆ ಅನುಕೂಲ ಆಗ್ತದೆ. ಇದು ದಬ್ಕೊಂಡು ಹೋಗೋದ್ರಿಂದ ಸರಳ ಇರ್ತೈತೆ, ಯಾರು ಬೇಕಾದ್ರೆ ಹುಡ್ರು ಕೂಡ ದಬ್ಕೊಂಡು ಹೋಗ್ಬೋದು.
ಸುಮ್ಮ ಹೊತ್ಕೊಂಡು ಹೋದ್ರೆ ವಜ್ಜೆ ಆಗುತ್ತೆ, ದಬ್ಕೊಂಡು ಹೋಗಕ್ಕೆ ಈಸಿ ಆಗ್ಬಿಡುತ್ತೆ.
ಒತ್ಕೊಂಡು ಹೋಗಕ್ಕೆ ವಜ್ಜೆ ಆಗುತ್ತಲ್ರಿ ಕಬ್ಬಣ, ಇದು ಅನುಕೂಲ ಹಿಡ್ಕೊಳಕ್ಕೆ ಅನುಕೂಲ ಇರಂಗಿಲ್ಲ.
ಹಾಂ ಹಾಂ
ಹಂಗಾಗಿ ಇದನ್ನ ಹಿಂಗೆ ಹಿಡ್ಕೊಂಡು ದಬ್ಕೊಂಡು ಹೋಗ್ಬಿಡುದ್ರಿ.
ಓಕೆ.